ಭಾರತದ ಕೃಷಿ ಬಹಳ ಹಿಂದಿನಿಂದಲೂ ಗ್ರಾಮೀಣ ಜೀವನದ ಬೆನ್ನೆಲುಬಾಗಿದೆ. ಈ ಹಿಂದೆ ಕೃಷಿಯನ್ನು ಜೀವನೋಪಾಯಕ್ಕಾಗಿ ಮಾಡಲಾಗುತ್ತಿತ್ತು. ಪ್ರಸ್ತುತ ಇದೊಂದು ವಾಣಿಜ್ಯ ರೂಪಕ್ಕೆ ಪರಿವರ್ತನೆಯಾಗಿದೆ. ಆದರೆ ಕೃಷಿ ಕಾರ್ಮಿಕರ ಕೊರತೆ, ಮಣ್ಣಿನ ಆರೋಗ್ಯದ ಸಮಸ್ಯೆಗಳು, ಕಣ್ಮರೆಯಾಗುತ್ತಿರುವ ಸಾಂಪ್ರದಾಯಿಕ ಕೃಷಿ ಪದ್ಧತಿಗಳು, ಈ ಎಲ್ಲದರಿಂದ ಕೃಷಿ ದುಬಾರಿಯಾಗುತ್ತಿದೆ. ಇದರ ನೇರ ಪರಿಣಾಮ ಸಣ್ಣ ರೈತರ ಮೇಲಾಗುತ್ತಿದೆ. ರೈತರು ಕೃಷಿಯಲ್ಲಿ ಕಡಿಮೆ ವೆಚ್ಚದ ಬೇಸಾಯ ಕ್ರಮಗಳನ್ನು ಅನುಸರಿಸಿ ಉತ್ಪಾದನಾ ವೆಚ್ಚ ತಗ್ಗಿಸಿಕೊಂಡು ಉತ್ತಮ ಲಾಭ ಗಳಿಸಬೇಕಾಗಿರುವುದು ಇಂದಿನ ಅನಿವಾರ್ಯವಾಗಿದೆ. ಕಡಿಮೆ ವೆಚ್ಚದಲ್ಲಿ ಸುಧಾರಿತ ಬೇಸಾಯ ಕ್ರಮಗಳನ್ನು ಅನುಸರಿಸುವ ಕುರಿತು ಕೃಷಿ ತಜ್ಞರಾದ ಡಾಕ್ಟರ್ ಸೀನಪ್ಪ ಅವರು ತಿಳಿಸಿಕೊಡಲಿದ್ದಾರೆ.
ರೈತ ಬಾಂಧವರೇ ನಮಸ್ಕಾರ. Krishi Darshana ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ರೈತ ಬಾಂಧವರು ಸಾಕಷ್ಟು ವರ್ಷಗಳಿಂದ ಕೃಷಿಯನ್ನು ಮಾಡ್ತಾ ಅಧಿಕ ಲಾಭವನ್ನು ಗಳಿಸ್ಕೊಳ್ತಾ ಇದ್ದಾರೆ. ಪ್ರಾರಂಭದಲ್ಲಿ ತಮ್ಮ ಸಂಸಾರದ ನಿರ್ವಹಣೆಗೋಸ್ಕರ ಕೃಷಿಯನ್ನು ಮಾಡ್ತಾ ಇದ್ರು. ತದನಂತರದಲ್ಲಿ ವ್ಯಾವಹಾರಿಕ ಕೃಷಿಯತ್ತ ಹೆಚ್ಚನ್ನು ಒಲವನ್ನು ತೋರಿ ಹೆಚ್ಚು ಹೆಚ್ಚು ಆಧುನಿಕ ತಳಿಗಳು ಮತ್ತು ಆಧುನಿಕ ಯಂತ್ರೋಪಕರಣಗಳನ್ನು ಕೃಷಿನಲ್ಲಿ ಬಳಕೆ ಮಾಡ್ತಾ ತಮ್ಮ ಖರ್ಚನ್ನು ಹೆಚ್ಚು ಮಾಡ್ಕೊಳ್ತಾ ಇದ್ದಾರೆ. ಎಲ್ಲೋ ಒಂದು ರೀತಿಯಲ್ಲಿ ಯೋಚನೆ ಮಾಡೋದಾದರೆ, ನಾವು ಯಾವುದೇ ಒಂದು ಬೇಸಾಯವನ್ನು ಮಾಡಬೇಕಾದ್ರೆ ಬಹಳಷ್ಟು ಕಡಿಮೆ ಖರ್ಚನ್ನು ಮಾಡಿದ್ರೆ ಉಳಿದಂಥದ್ದು ನಮಗೆ ಲಾಭವಾಗಿ ಸಿಗುತ್ತೆ. ಹಾಗಾಗಿ ಯಾವ ರೀತಿ ಕಡಿಮೆ ಖರ್ಚನ್ನು ಮಾಡಿ ಬೇಸಾಯ ಮಾಡಬೇಕು, ಅದಕ್ಕೆ ಏನು ಸುಧಾರಿತ ಕ್ರಮಗಳನ್ನು ಅದರಲ್ಲೂ ಅನುಸರಿಸ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡಲಿಕ್ಕೆ ಕೃಷಿ ವಿಶ್ವವಿದ್ಯಾನಿಲಯದ ಬೇಸಾಯ ಶಾಸ್ತ್ರದ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಸೀನಪ್ಪ ಅವರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಸೀನಪ್ಪರೇ.
ನಮಸ್ಕಾರ.
ಪ್ರಾರಂಭದಲ್ಲಿ ನಮ್ಮ ಕೃಷಿಕರಿಗೆ ಕಡಿಮೆ ಖರ್ಚಿನಲ್ಲಿ ಈ ಬೇಸಾಯ ಮಾಡೋದ್ರಿಂದ ಏನೆಲ್ಲ ಅನುಕೂಲತೆಗಳನ್ನು ಕಾಣಬಹುದು ನಮ್ಮ ರೈತ ಬಾಂಧವರು ಅನ್ನೋದ್ರ ಬಗ್ಗೆ ಒಂದು ಕಿರು ಪರಿಚಯವನ್ನು ಮಾಡಿಕೊಡಿ.
ನಮ್ಮ ರೈತ ಬಾಂಧವರು ಕೃಷಿ ಪ್ರಾರಂಭ ಮಾಡಿದ್ದು, ಅವರು ಜೀವನೋಪಾಯ ಮಾಡಿಕೊಳ್ಳಿಕ್ಕೆ ಕೃಷಿ ಪ್ರಾರಂಭ ಮಾಡಿದರು. ತದನಂತರ ಅವರು ಇದನ್ನು ಕಮರ್ಷಿಯಲ್ ಅಗ್ರಿಕಲ್ಚರ್ ಆಗಿ ಇದನ್ನು ವ್ಯಾವಹಾರಿಕ ಕೃಷಿಯಾಗಿ ಮಾರ್ಪಾಡಾಯಿತು.
ವ್ಯಾವಹಾರಿಕವಾಗಿ
ಇದರಿಂದನೇ ಅವರು ಲಾಭ ಪಡೆದು ಜೀವನ ನಡೆಸಲಿಕ್ಕೆ ಆಯಿತು.
ಹ್ಮ್
ಅದಾದಮೇಲೆ ನಮಗೆ ಹಸಿರು ಕ್ರಾಂತಿ ಅಂತ ಬಂದು, ಹಸಿರು ಕ್ರಾಂತಿಯಲ್ಲಿ ಈ ರಾಸಾಯನಿಕ ಗೊಬ್ಬರಗಳು ಮತ್ತು ಸುಧಾರಿತ ತಳಿಗಳು ಮತ್ತು ಯಂತ್ರೋಪಕರಣಗಳೆಲ್ಲ ಪರಿಚಯ ಮಾಡಿಕೊಟ್ಟು ನಮಗೆ ಉತ್ಪಾದನೆ ಮತ್ತು ಉತ್ಪಾದನೆಯನ್ನು ಜಾಸ್ತಿ ಮಾಡಲಿಕ್ಕೆ ಅವಕಾಶ ಆಯಿತು.
ಹ್ಮ್ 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 ಹೌದು. ಹ್ಮ್
ಇದೆಲ್ಲ ನಡೆದಿದ್ದು 1965ರಲ್ಲಿ.
ಹ್ಮ್
ಯಥೇಚ್ಛವಾಗಿ ನಮಗೆ ಇಳುವರಿ ಜಾಸ್ತಿ ಆಯಿತು.
ಹ್ಮ್
ಆದರೆ ನಾವೊಂದು ಮಾತ್ರ ಮರೆತು ಬಿಟ್ವಿ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದು ಯಾವುದಂತಂದರೆ ಮಣ್ಣಿನ ಗುಣಮಟ್ಟ ಮತ್ತು ಮಣ್ಣಿನ ಆರೋಗ್ಯ.
ಹ್ಮ್ ಅದು ಭಾಳ ಮುಖ್ಯವಾದಂಥದ್ದು.
ನಾವು ಮೊದಲು ನೋಡಿದ್ದು ಬೆಳೆ ಹೆಚ್ಚು, ಇಳುವರಿನ ಹೆಚ್ಚು ಮಾಡ್ಬೇಕಂತ ಅಷ್ಟೇ ನೋಡಿದ್ವಿ.
ಹ್ಮ್ ಇಳುವರಿ ನಾವು ಹೌದು. ಹ್ಮ್
ಮಣ್ಣಿನ ಆರೋಗ್ಯ ಮತ್ತು ನೀರಿನ ಸಂರಕ್ಷಣೆ ಅಥವಾ ನೀರಿನ ನಿರ್ವಹಣೆ ಬಗ್ಗೆ ನಾವು ಕಡಿಮೆ ಒತ್ತನ್ನು ನೀಡಿದ್ವಿ.
ಹ್ಮ್ ಹ್ಮ್
ಹಂಗಾಗಿ ಈ ದಿವಸ ಏನಾಗಿದೆ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಇಳುವರಿ ಮೇಲೆ ಹೋಗಿದ್ದು ಇವಾಗ ಮತ್ತೆ ಕಡಿಮೆ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಸಸ್ಟೈನಬಲ್ ಅಗ್ರಿಕಲ್ಚರ್ ಅಥವಾ ಸುಸ್ಥಿರ ಕೃಷಿ ಅಂತ ಕರಿತೀವಿ.
ಹ್ಮ್ ಇದರ ಕಾರಣಕ್ಕೆ ಇದಕ್ಕೆ ಏನು ಕಾರಣ ಅಂತೀರಿ?
ನಾವು ಯಾವಾಗ ಈ ಮಣ್ಣು ಪರೀಕ್ಷೆ ಮಾಡಿ ನಾವು ರಸಗೊಬ್ಬರಗಳು ಭೂಮಿಗೆ ಸೇರಿಸಿದ್ರೆ ನಮ್ಮ ಮಣ್ಣಿನ ಆರೋಗ್ಯ ಕಡಿಮೆ ಆಗ್ತಿರ್ಲಿಲ್ಲ, ಮಣ್ಣಿನ ಆರೋಗ್ಯಕ್ಕೆ ಏನು ತೊಂದರೆ ಆಗ್ತಿರ್ಲಿಲ್ಲ, ಮತ್ತು ಖರ್ಚು ಕಡಿಮೆ ಆಗ್ತಾಯಿತ್ತು.
ಹ್ಮ್ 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 ಹೌದು.
ನಮ್ಮ ರೈತರು ಏನು ಮಾಡಿದರು, ನಾವೇನು ಶಿಫಾರಸು ಮಾಡಿದ್ದೀವಲ್ಲ ನಮ್ಮ ಕೃಷಿ ಕೈಪಿಡಿಯಲ್ಲಿ, ಅದರಲ್ಲಿ ಶಿಫಾರಸು ಮಾಡೋ ಗೊಬ್ಬರಗಳನ್ನ ಕೊಡ್ತಾ ಬಂದರು.
ಹ್ಮ್ ಹ್ಮ್ ಹ್ಮ್
ಆದರೆ ಮಣ್ಣಿನಲ್ಲಿ ಎಷ್ಟಿದೆ, ಆ ಫಲವತ್ತತೆ ಏನಿದೆ ಅಂತ ಅದರ ಮೇಲೆ ಅವರು ನಿಗಾ ಮಾಡಲಿಲ್ಲ ಮತ್ತು ಅದನ್ನು ಅವರು ಅಳವಡಿಸ್ಕೊಳ್ಳಿಲ್ಲ.
ಹ್ಮ್ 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 ಅಂದರೆ ಮಣ್ಣಿನ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕಾಗಿತ್ತು, ಮಣ್ಣಿನ ಪರೀಕ್ಷೆಯನ್ನು ಮಾಡಿಸ್ಬೇಕಾಗಿತ್ತು ಅಂತಂದ್ವಿ.
ಪರೀಕ್ಷೆ ಮಾಡಿಸಿ ಅದರಲ್ಲಿ ಎಷ್ಟು ಪೋಷಕಾಂಶಗಳಿದ್ದಾವೆ ಅದು ಬಿಟ್ಟು ನಾವು ಉಳಿದಿದ್ದನ್ನು ಕೊಡಬೇಕಾಗಿತ್ತು, ಕೊಡ್ಬೇಕು.
ಹ್ಮ್ ಇದಾವೆ. ಹ್ಮ್ ಎಷ್ಟು ಕೊಡಬೇಕಾಗುತ್ತೆ ಅನ್ನೋದು ಕೊಡು.
ಆದರೆ ಅದನ್ನು ರೈತರು ಮಾಡಲಿಲ್ಲ.
ಹ್ಮ್ ಹ್ಮ್
ಅವ್ರು ಹೆಚ್ಚಿಗೆ ರಾಸಾಯನಿಕ ಗೊಬ್ಬರಗಳನ್ನ ಕೊಟ್ಟರು ಮತ್ತು ಸಾವಯವ ಗೊಬ್ಬರ ಅಂತ ಮರೆತು ಬಿಟ್ಟಿದ್ದೀವಿ.
ಹ್ಮ್ ಹಾಂ
ಕೊಟ್ಟಿಗೆ ಗೊಬ್ಬರ ಇರ್ಬೋದು ಅಥವಾ ಕಾಂಪೋಸ್ಟ್ ಇರ್ಬೋದು, ನಾವೇನೋ ಮತ್ತು ವರ್ಮಿ ಕಾಂಪೋಸ್ಟ್ ಅಂತ ಹೇಳ್ತೀವಿ, ಅದೆಲ್ಲ ನಾವು ಮರೆತು ಹೋಗ್ಬಿಟ್ಟು ಹಿಂಡಿ ಇರ್ಬೋದು, ಇವೆಲ್ಲ ಮರೆತುಬಿಟ್ಟು ಬರೀ ರಸಗೊಬ್ಬರ ಕೊಡ್ತಾ ಬಂದ್ವಿ.
ಹ್ಮ್ ಹ್ಮ್ ಹಾಂ ಹ್ಮ್
ಹಂಗಾಗಿ ಖರ್ಚು ಜಾಸ್ತಿ ಆಯಿತು, ಮತ್ತು ಪರಿಸರ ಬದಲಾವಣೆ ಆಯಿತು, ಪರಿಸರ ಮಾಲಿನ್ಯ ಆಯಿತು, ಮತ್ತು ನಮಗೆ ಇಳುವರಿ ಕೂಡ ಇವಾಗ ಕಡಿಮೆ ಆಗ್ತಾಯಿದೆ.
ಹ್ಮ್ ಹ್ಮ್
ಒಂದು ಕಡೆ ಖರ್ಚು ಜಾಸ್ತಿ, ಇನ್ನೊಂದು ಕಡೆ ಇಳುವರಿ ಕಡಿಮೆ.
ಅಂದರೆ ಹ್ಮ್ ಸೀನಪ್ಪರೇ, ಈಗ ತಾವು ಹೇಳಿದ್ರಿ ಮಣ್ಣಿನ ಸತ್ವವನ್ನು ನಾವು ಪರೀಕ್ಷೆಯ ಆಧಾರದ ಮೇಲೆ ನಾವು ರಸಗೊಬ್ಬರಗಳನ್ನಾಗಲಿ ಅಥವಾ ಕೊಟ್ಟಿಗೆ ಗೊಬ್ಬರ ಉಳಿದಂಥವು ಏನಂತ ಗೊಬ್ಬರಗಳನ್ನ ಕೊಡ್ತೀವೋ ಕೊಡಬೇಕು ಅಂತ.
ನಾವು ಆ ಥರ ಮಾಡಿದ್ದೇ ಆಗಿದ್ದಲ್ಲಿ ನಮಗೆ ಇಳುವರಿ ಏನು ಬರ್ತಿದೆ ಅದು ಹಂಗೆ ಕಂಟಿನ್ಯೂ ಆಗ್ತಿತ್ತು, ಮತ್ತು ನಮಗೆ ಮಣ್ಣಿನ ಆರೋಗ್ಯ ಕೂಡ ನಮ್ಗೆ ಚೆನ್ನಾಗಿರ್ತಿತ್ತು.
ಹ್ಮ್ ಹ್ಮ್ ಈಗ ಮಣ್ಣಿನ ಫಲವತ್ತತೆ ಕ್ಷೀಣಿಸಿದೆ ಅಂದ್ಕೊಳ್ಳೋಣ. ಇದನ್ನ ಮತ್ತೆ ನಾವೀಗ ಅದೇ ಕಾಲ ಗತವೈಭವವನ್ನು ಕಾಣಬೇಕು, ಮಣ್ಣಿನ ಆರೋಗ್ಯನ ಕಾಪಾಡಬೇಕು ಅಂತಂದರೆ ರೈತರು ಏನು ಮಾಡಬೇಕು ಅಂತೀರಿ?
ನಾವು ಕೆಲವು ಸುಧಾರಿತ ಬೇಸಾಯ ಕ್ರಮಗಳನ್ನು ನಾವು ಅಳವಡಿಸ್ಕೋಬೇಕು.
ಯಾವ್ದ್ಯಾವ್ದು ಅಂತೀರಿ?
ಅದರಲ್ಲಿ ಮುಖ್ಯವಾಗಿ ನಾವು ಪಂಚಸೂತ್ರಗಳು ಅಥವಾ ತಂತ್ರಗಳಂತ ಹೇಳ್ಬೋದು, 5 ಪ್ರಿನ್ಸಿಪಲ್ಸ್ ಅಂತ ನಾವು ಹೇಳ್ಬೋದು.
ಹ್ಞೂ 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 5 ತತ್ವಗಳು.
ಮೊದಲನೇದಾಗಿ 5 ತತ್ವಗಳು ಸಮಗ್ರ ಕೃಷಿ ಪದ್ಧತಿಯಲ್ಲಿ ಅಥವಾ ಸಮಗ್ರ ಬೆಳೆ ಪದ್ಧತಿಯಲ್ಲಿ ನಾವು 5 ತತ್ವಗಳನ್ನು ಅಳವಡಿಸ್ಕೋಬೇಕು.
ಹ್ಞೂ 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 ಹ್ಞೂ
ಒಂದು, ಮೊಟ್ಟ ಮೊದಲನೇದಾಗಿ ಸೂಕ್ತ ಬೆಳೆ ಮತ್ತು ತಳಿ ಆಯ್ಕೆ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹಾಂ, ಅದು ಭಾಳ ಮುಖ್ಯ.
ಆ ಒಂದು ಲೊಕೇಶನ್ಗೆ, ಆ ಒಂದು ವಾತಾವರಣಕ್ಕೆ, ಆ ಒಂದು ಭೂಮಿಯ ಫಲವತ್ತತೆಗೆ ಸೂಕ್ತವಾದ ಬೆಳೆ ಮತ್ತು ತಳಿಗಳನ್ನು ಆಯ್ಕೆ ಮಾಡ್ಕೋಬೇಕು.
ಹ್ಞೂ ಪರಿಸರಕ್ಕೆ ಹೊಂದ್ಕೊಳ್ಳೋಂತಕ್ಕಂಥ ತಳಿಗಳನ್ನು ಆಯ್ಕೆ ಮಾಡ್ಕೊಳ್ಳೋದು ಭಾಳ ಮುಖ್ಯ. ಹ್ಞೂ ಹ್ಞೂ
ಅದಾದಮೇಲೆ ಅವರು ಸಮಗ್ರ ಪೋಷಕಾಂಶಗಳ ನಿರ್ವಹಣೆ, ಸಮಗ್ರ ನೀರು ನಿರ್ವಹಣೆ, ಸಮಗ್ರ ಕಳೆ ನಿರ್ವಹಣೆ, ಸಮಗ್ರ ರೋಗ ಮತ್ತು ಕೀಟ ನಿರ್ವಹಣೆ, ಮತ್ತು ಸರಿಯಾದ ಸಮಯಕ್ಕೆ ಅವರು ಬೆಳೆಯನ್ನು ಕಟಾವು ಮಾಡಬೇಕು.
ಹ್ಞೂ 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 ಕೀಟಗಳ ನಿಯಂತ್ರಣ, ಹೌದು. ಹ್ಞೂ ಹ್ಞೂ
ಇದು ನಾವು ಪಂಚಸೂತ್ರ ಅಂತ ಕರಿತೀವಿ.
ಹ್ಞೂ ಹ್ಞೂ
ಇವೆಲ್ಲ ಅಳವಡಿಸ್ಕೊಂಡು ಸಮಗ್ರವಾಗಿ ಬೆಳೆ ಬೆಳಿಬೋದು.
ಹ್ಞೂ
ಒಂದು ಈಗಿನ ಒಂದು ಸಂದರ್ಭದಲ್ಲಿ ನಾವು ಯಾವ ಥರ ಮಾಡ್ಬೇಕಂತಂದರೆ, ಯಾವ ಬೇಸಾಯ ಕ್ರಮಗಳನ್ನು ನಾವು ಯಾವ ಸಮಯದಲ್ಲಿ ಯಾವ ಪದ್ಧತಿಯಲ್ಲಿ ಅಳವಡಿಸ್ಕೊಂಡ್ರೆ ನಮಗೆ ಖರ್ಚು ಕಡಿಮೆ ಆಗುತ್ತೆ ಅಂತ ಯೋಚನೆ ಮಾಡಬೇಕಾಗ್ತದೆ.
ಹ್ಞೂ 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 ಯಾವ ರೀತಿಯಾಗಿ ನಾವು ಅಳವಡಿಸ್ಕೊಂಡ್ರೆ ಭಾಳಷ್ಟು ಒಳ್ಳೇದಂತೀರಿ?
ಮೊಟ್ಟ ಮೊದಲನೇದಾಗಿ ನಮಗೆ ಭೂಮಿಯನ್ನು ಆಯ್ಕೆ ಮಾಡ್ಕೊಳ್ಳೋದು.
ಹ್ಞೂ
ನಾವು ಭೂಮಿಯನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ಆ ಒಂದು ಬೆಳೆಗೆ, ಉದಾಹರಣೆ ತೊಗರಿ ಬೆಳಿಬೇಕು ಅಥವಾ ಭತ್ತ ಬೆಳಿಬೇಕು.
ಹ್ಞೂ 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 ಹ್ಞೂ
ತೊಗರಿ ಬೆಳಿಬೇಕಂದ್ರೆ ನಮಗೆ ಮರಳು ಮಿಶ್ರಿತ ಮಣ್ಣಿರಬೇಕು.
ಹ್ಞೂ
ಅದು ನಾವು ಭತ್ತ ಬೆಳಿಬೇಕಂದ್ರೆ ಕಪ್ಪು ಭೂಮಿ ಆದರೆ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಕಪ್ಪು ಭೂಮಿಯಲ್ಲಿ ನಾವು ನೀರನ್ನು ಹಿಡಿದುಕೊಳ್ಳೋದಕ್ಕೂ ಶಕ್ತಿ ಇರುತ್ತೆ.
ಹ್ಞೂ ಶಕ್ತಿ ಇರುತ್ತೆ,
ನಾವು ಕಡಿಮೆ ನೀರಲ್ಲಿ ನಾವು ಭತ್ತವನ್ನು ಬೆಳಿಬೋದು.
ಒಳ್ಳೆ ಬೆಳೆಯನ್ನು ಬೆಳಿಬೋದು. ಹ್ಞೂ
ಅದೇ ತೊಗರಿ ನಾವು ಕಪ್ಪು ಭೂಮಿ ಆದರೆ ಅಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಅದು ಮರಳು ಭೂಮಿಯಲ್ಲಿ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹೌದು.
ಸೊ ಹಂಗೆ ನಮಗೆ ಸೂಕ್ತವಾದ ಬೆಳೆ ತಳಿಯನ್ನು ನಾವು ಆ ಒಂದು ಭೂಮಿಗೆ ನಾವು ಮೊದಲು
ಹ್ಞೂ ಎಲ್ಲ ಭೂಮಿನಲ್ಲೂ ಎಲ್ಲ ಬೆಳೆನೂ ಬೆಳೆಯೋದಕ್ಕೆ ಸಾಧ್ಯವೇ ಇಲ್ಲ
ಸಾಧ್ಯ ಆಗ್ಬೋದು, ಬಟ್ ನಮ್ಗೆ ಇಳುವರಿ ಕಡಿಮೆ ಆಗುತ್ತೆ, ಖರ್ಚು ಜಾಸ್ತಿ ಆಗುತ್ತೆ.
ನಮ್ಗೆ ಇಳುವರಿ.
ಸೊ ಅದನ್ನು ನಾವು ಸೂಕ್ತವಾದ ಬೆಳೆಯನ್ನು ಅಥವಾ ತಳಿಯನ್ನು ಆ ಭೂಮಿಗೆ ನಾವು ಆಯ್ಕೆ ಮಾಡ್ಕೋಬೇಕು.
ಹೌದೌದು. ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಾವು ಭೂಮಿಯನ್ನು ತಯಾರು ಮಾಡ್ಕೋಬೇಕು.
ಹ್ಞೂ ಭೂಮಿಯ ಸಿದ್ಧತೆ.
ಭೂಮಿಯ ಸಿದ್ಧತೆ ತಯಾರು ಮಾಡ್ಕೋಬೇಕು. ಉದಾಹರಣೆಗೆ ನಾವು ಭೂಮಿಯನ್ನು ಸಮತಟ್ಟು ಮಾಡಿದಿರ ನಾವೇನಾದರೂ ಮತ್ತೆ ಬಿತ್ತನೆ ಮಾಡಿಬಿಟ್ಟು ನೀರು ಹಾಯಿಸ್ಬೇಕಂತಂದರೆ ನೀರು ಇಳಿಜಾರಲ್ಲಿ ಅದು ಆಯುತ್ತೆ.
ಹ್ಞೂ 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 ಹೌದು, ಕೆಳಗಡೆ ಹೋಗ್ಬಿಡುತ್ತೆ, ಯಾವ ಕಡೆ ತಗ್ಗಿರುತ್ತೋ.
ಅದೇ ನೀವು ಇಳಿಜಾರು ಅಡ್ಡಲಾಗಿ ನೀವು ನೀರು ಹಾಯಿಸ್ಬೇಕು, ಕಷ್ಟ ಆಗುತ್ತೆ.
ಹಾಂ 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 ಹಾಂ
ನೀವು ಕಾಲುವೆಯಲ್ಲಿ ಸ್ವಲ್ಪ ಏನಾದರೂ ವಾಟ ಮೇಲೆ ಇದ್ದರೆ ನೀರು ಕಾಲುವೆಯಲ್ಲಿ ಹರಿಬೇಕಾದ್ರೆ ಅದು ಒಡೆದೋಗುತ್ತೆ.
ಏರುಪೇರಾದರೆ ಹೌದು.
ಇವನ್ ಡ್ರಿಪ್ಪಲ್ಲೇ ಅಷ್ಟೇ, ನಮ್ಮ ಒಂದೇನು ಮೈಕ್ರೋ ಇರಿಗೇಷನ್ ಅಥವಾ ಹನಿ ನೀರು ಅಂತೀವಿ, ಅದರಲ್ಲೂ ಕೂಡ ವಾಟ ಸಮತಟ್ಟವಾಗಿದ್ದರೆ ನೀರು ಸಮನಾಗಿ ಎಲ್ಲ ಕ್ಷೇತ್ರದಲ್ಲೂ ಎಲ್ಲ ಸಮ ಪ್ರಮಾಣದಲ್ಲಿ ಹಂಚಿಕೆ ಆಗುತ್ತೆ.
ಹ್ಞೂ ಹ್ಞೂ ಸಮ ಪ್ರಮಾಣದಲ್ಲಿ ಹಂಚಿಕೆ ಆಗುತ್ತೆ. ಹೌದು.
ಹಂಗಾಗಿ ನಾವು ಭೂಮಿಯನ್ನು ನಾವು ಸಮತಟ್ಟು ಮಾಡ್ಕೋಬೇಕು.
ಹಾಂ ಹಾಂ ಅಂದರೆ ಇಳಿಜಾರಿಗಿರ್ತಕ್ಕಂಥ ಭೂಮಿನ ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡಿಕೊಂಡು ಅಥವಾ ಬದುಗಳನ್ನು ನಿರ್ಮಾಣ ಮಾಡ್ಕೊಳ್ಬೇಕು ಅಂತೀರಿ.
ಅದು ಮೊಟ್ಟ ಮೊದಲನೇದು. ಹೌದು, ನಾವು ಬೇರೆ ದೇಶಗಳಲ್ಲಿ ನೋಡಿದ ಹಾಗೆ ಅವರು ಈ ಲೇಸರ್ ಲೆವರಲ್ಲಿ ಉಪಯೋಗಿಸ್ಕೊಂಡು ಅವ್ರು ಲೆವೆಲ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಹಂಗಾಗಿ ಏನಾಗುತ್ತೆ, ನೀರಿರ್ಬೋದು, ಪೋಷಕಾಂಶ ಇರ್ಬೋದು, ಸಮಾನವಾಗಿ ಎಲ್ಲ ಕ್ಷೇತ್ರದಲ್ಲೂ ಭೂಮಿಯಲ್ಲಿ ಅದು ಹಂಚಿಕೆ ಆದಾಗ
ಒಂದು ಇದರಿಂದ ಇನ್ನೊಂದು ಕಡೆಗೆ ಹರಿದು ಹೋಗಲ್ಲ.
ಹರಿದೋಗಲ್ಲ.
ಹೌದು.
ಹಂಗಾಗಿ ಏನಾಗ್ತಾ ಇದೆ, ಇಡೀ ಪ್ರದೇಶದಲ್ಲಿ ಅವ್ರು ನೂರಾರು ಎಕರೆಯಲ್ಲಿ ಅವರು ಬೆಳೆ ಬೆಳೆದಿರ್ತಾರೆ.
ಹ್ಞೂ ಹ್ಞೂ
ಜೋಳ ಇರ್ಬೋದು, ತೊಗರಿ ಇರ್ಬೋದು, ಗೋಧಿ ಇರ್ಬೋದು, ಒಂದೇ ರೀತಿ ಬೆಳೆ ಇರುತ್ತೆ.
ಹ್ಞೂ
ಅದು ಎತ್ತರ ಇರ್ಬೋದು, ಅದರ ಒಂದು ಬಣ್ಣ ಇರ್ಬೋದು, ಗಾತ್ರ ಇರ್ಬೋದು, ಇಳುವರಿ ಕೂಡ ಎಲ್ಲ ರೀತಿಯಲ್ಲಿ ಹಂಗೆ ಸಮಾನವಾಗಿ ನೀರು ಮತ್ತು ಪೋಷಕಾಂಶ ಹಂಚಿಕೆ ಆಗುತ್ತೆ.
ಹ್ಞೂ ಗಾತ್ರ ಆಗ್ಬೋದು. ಹೌದು. ಹ್ಞೂ. ಪೋಷಕಾಂಶಗಳು ಸಮರ್ಪಕವಾಗಿ ಆಗುತ್ತೆ.
ಅದೇ ನಮ್ಮ ಒಂದು ಏನು ನಮ್ಮ ಭಾರತ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಏನಾಗುತ್ತೆ, ಆ ಭೂಮಿ ಸಮತಟ್ಟು ಏನು ನಾವು ಮಾಡಬೇಕು, ಅದು ಕಡಿಮೆ ಖರ್ಚಲ್ಲಿ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ನೋಡಿ 10 ವರ್ಷದಲ್ಲಿ ಒಂದು ವರ್ಷ ಮಾಡಿದ್ರು ಸಾಕು.
ಹ್ಞೂ ಹ್ಞೂ ಹ್ಞೂ.
ಮತ್ತು ನಾವೇನು ಉಳುಮೆ ಮಾಡ್ತೀವಿ, ಅದು ಉಳುಮೆ ಮಾಡಿದಾಗ ಭೂಮಿ ಸಮತಟ್ಟಾಗಿರೋದು, ಅದು ಏರುಪೇರು ಆಗಬಾರ್ದು, ದಿನ್ನೆ ಮತ್ತು ಹಳ್ಳ ಆಗಬಾರ್ದು, ಹಗ್ಗ ಆಗಬಾರ್ದು.
ಹಗ್ಗು ಆಗಬಾರ್ದು.
ಆ ಥರ ನಾವು ಭೂಮಿನ ಸಮತಟ್ಟು ಮಾಡಿದ್ರೆ, ಅದೇ ನಾವು ಉದಾಹರಣೆಗೆ ಭತ್ತ ಬೆಳಿಬೇಕು, ಅದಕ್ಕೆ ನಾವು ಬದುಪಟ್ಟಿನ ಮಾಡ್ಕೋಬೇಕು.
ಹೌದು ಹೌದು. ಸಮುದ್ರ. ಹ್ಞೂ ಹ್ಞೂ ಹ್ಞೂ.
ಅವು ನಾವು ನೀರನ್ನು ನಿಲ್ಸೋಕ್ಕೆ ನಮ್ಗೆ ತುಂಬ ಸುಲಭ ಆಗುತ್ತೆ.
ಹೌದು.
ಸೊ ಈ ಥರ ನಾವು ಕಡಿಮೆ ಖರ್ಚಿನಲ್ಲಿ ನಾವು ನೀರನ್ನು ಮತ್ತು ಪೋಷಕಾಂಶಗಳನ್ನ ನಾವು ನಿರ್ವಹಣೆ ಮಾಡ್ಬೋದು.
ಹ್ಞೂ.
ಇದನ್ನು ಯಾವ ಮಾಡಬೇಕು, ನಾವು ಬಿತ್ತನೆ ಮಾಡೋಕ್ಕಿಂತ ಮೊದಲೇ ಮಾಡಬೇಕು, ಸಿದ್ಧತೆಯನ್ನು ಮಾಡ್ಕೋಬೇಕು.
ಭೂಮಿಯ ಸಿದ್ಧತೆ ಸಮಯದಲ್ಲಿ ಮಾಡಬೇಕಾಗತ್ತೆ. ತದನಂತರದಲ್ಲಿ
ತದನಂತರದಲ್ಲಿ ಸೂಕ್ತವಾದ ಬೀಜ, ಅಂದರೆ ಅದನ್ನು ಸರ್ಟಿಫೈಡ್ ಸೀಡ್ ಆಗಿರಬೇಕು, ದೃಢೀಕರಿಸಿದ ಬೀಜ ಆಗಿರಬೇಕು, ಮತ್ತು ಅದರ ಗುಣಮಟ್ಟ ಚೆನ್ನಾಗಿರಬೇಕು.
ಹ್ಞೂ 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 ಹ್ಞೂ
ಅದಾದಮೇಲೆ ಬಿತ್ತನೆ ಮಾಡೋಕ್ಕಿಂತ ಮೊದಲು ನಾವೇನು ಭೂಮಿಯನ್ನು ನಾವು ಸಿದ್ಧತೆ ಮಾಡಿರ್ತೀವಿ, ಆ ಭೂಮಿಗೆ ಕೊಟ್ಟಿಗೆ ಗೊಬ್ಬರ ಅಥವಾ ಕಾಂಪೋಸ್ಟನ್ನು ನಾವು 3 ಅಥವಾ 4 ವಾರಗಳ ಮೊದಲೇ ಸೇರಿಸಬೇಕು.
ಹ್ಞೂ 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 ಹ್ಞೂ. ಶಿಫಾರಸಿನ ಅನ್ವಯ
ಹೌದು, ಏನು ನಾವು ಉದಾಹರಣೆಗೆ ಎಕರೆಗೆ ನಾವು ಒಂದು 5 ರಿಂದ 10 ಟನ್ ಅಂತ ಹೇಳ್ತೀವಿ ಗೊಬ್ಬರ, ಒಳ್ಳೆ ಚೆನ್ನಾಗಿ ಕೊಳ್ತಿರೋ ಗೊಬ್ಬರವನ್ನು ಆ ಭೂಮಿಗೆ ಸೇರಿಸ್ಬೇಕು.
ಹೇಳಿರ್ತೀವಿ. ಹ್ಞೂ
ನಾವೇನು ನಾಳೆ ಬಿತ್ತನೆ ಮಾಡ್ತೀವಿ, ಇವತ್ತು ಹಾಕ್ತೀವಿ ಅಂತ ಹಾಕ್ಬಿಟ್ಟೇನಾಗ್ತಂದರೆ, ನಾವು ಏನು ಆ ಗೊಬ್ಬರ ಕೊಡ್ತೀವಿ, ಆ ಗೊಬ್ಬರದಿಂದ ಅದು ಪೋಷಕಾಂಶಗಳು ರಿಲೀಸ್ ಆಗಿ ಅದು ಸಿಗಬೇಕಂತಂದರೆ ಮತ್ತೆ ಸುಮಾರು 15-20 ದಿವಸ ಬೇಕು, ಸಮಯ ಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ. ಹೌದು, ಸಾಕಷ್ಟು ಸಮಯ ಬೇಕಾಗ್ತದೆ. ಅಷ್ಟೊತ್ತಿಗೆ ಗಿಡಗಳು ಮ್ಯಾಲಕ್ಕೆ ಬಂದ್ಬಿಟ್ಟಿರ್ತವೆ.
ಮತ್ತು ಈ ಗೊಬ್ಬರದಲ್ಲಿ ಏನಿರ್ತವೆ ಪೋಷಕಾಂಶ ರಿಲೀಸ್ ಆಗಿರಲ್ಲ, ಭೂಮಿಯಲ್ಲಿರೋ ಒಂದು ಪೋಷಕಾಂಶ ಹೀರ್ಕೊಂಡ್ಬಿಡುತ್ತೆ, ವಾಪಸ್ ಹೀರ್ಕೊಂಡ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಅದರಲ್ಲಿ ಫಲವತ್ತತೆ ಕಡಿಮೆ ಆಗುತ್ತೆ, ರಿವರ್ಸ್ ಆಗುತ್ತೆ ಪ್ರೋಸೆಸ್ಸು.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ನಾವು ಅದು ಸುಮಾರು ಒಂದು 3ರಿಂದ 4 ವಾರ ಮೊದಲೇ ನಾವು ಭೂಮಿಗೆ ಕೊಡಿ ಗೊಬ್ಬರ ಸೇರಿಸ್ಬೇಕು.
ಸೇರಿಸ್ಬೇಕಂತೀರಿ. ಹ್ಞೂ
ತದನಂತರ ನಾವೇನು ಬಿತ್ತನೆ ಬೀಜ ನಾವು ಆಯ್ಕೆ ಮಾಡ್ಕೊಳ್ತೀವಲ್ಲ, ಅದು ಆಯ್ಕೆ ಮಾಡಿದ್ದನ್ನು ಅದಕ್ಕೆ ನಾವು ಬೀಜೋಪಚಾರ ಮಾಡಬೇಕು.
ಹ್ಞೂ. ಹಾಂ ಹಾಂ, ಭಾಳ ಮುಖ್ಯವಾದಂಥದ್ದು.
ಇದು ಕೂಡ ಕಡಿಮೆ ಖರ್ಚು.
ಹ್ಞೂ
ಉದಾಹರಣೆಗೆ ನಾವು ಜೈವಿಕ ಗೊಬ್ಬರಗಳಿರ್ಬೋದು ಅಥವಾ ಕೀಟನಾಶಕ ಇರ್ಬೋದು, ಇಂಥದ್ದೆಲ್ಲ ನಾವೇನು ಮೊದಲೇ ನಾವು ಉಪಚಾರ ಮಾಡಿಕೊಂಡ್ರೆ ಅದು ಮೊಳಕೆ ಕೂಡ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹ್ಞೂ.
ಮತ್ತು ಅದು ಕೆಲವೆಲ್ಲ ಫಾರ್ ಎಕ್ಸಾಂಪಲ್ಲು ರಂಜಕ ಕರಗಿಸುವ ಜೈವಿಕ ಗೊಬ್ಬರಗಳು, ಅವೆಲ್ಲ ಏನಾಗುತ್ತೆ, ಭೂಮಿಯಲ್ಲಿರೋ ರಂಜಕವನ್ನು ಕರಗಿಸಿ ಆ ಗಿಡಕ್ಕೆ ಅಥವಾ ಒಂದು ಸಸ್ಯಕ್ಕೆ ಸಿಗಂತೆ ಮಾಡುತ್ತೆ,
ಜೈವಿಕ ಗೊಬ್ಬರಗಳು. ಹ್ಞೂ. ಅಂದರೆ ಕರಗದೇ ಇರತಕ್ಕಂಥ ರಂಜಕಾಂಶವನ್ನು ಇದು ಕರಗಿಸುತ್ತೆ, ನೇರವಾಗಿ ಗಿಡಕ್ಕೆ.
ಕರಗಿಸುತ್ತೆ, ಗಿಡ ಸಿಗುತ್ತೆ. ಅವಾಗ ಏನಾಗುತ್ತೆ, ಸದೃಢವಾಗಿ ಆ ಬೆಳೆ ಮತ್ತೆ ಬೆಳೆಯುತ್ತೆ.
ಹೌದು, ತಲುಪಿಸುತ್ತೆ. ಹ್ಞೂ
ಅದೇ ಥರನೇ ಕೂಡ ನಾವು ಸೀಡ್ ಹಾರ್ಡನಿಂಗ್ ಅಂತ ಕರಿತೀವಿ.
ಹ್ಞೂ
ಉದಾಹರಣೆಗೆ ನಾವೇನು ನಮ್ಮ ದೇಶದಲ್ಲಿ ಮಳೆಯಾಶ್ರಿತ ಭೂಮಿ ಜಾಸ್ತಿ ಮತ್ತು ಮಳೆಯಾಶ್ರಿತ ಬೆಳೆ ಜಾಸ್ತಿ.
ಹ್ಞೂ ಹ್ಞೂ
ಇಲ್ಲಿ ನಮಗೆ ಜಾಸ್ತಿ ಅಂತಂದರೆ ತೇವಾಂಶ ಸರಿಯಾದ ಸಮಯ ಸಿಗಲ್ಲ, ಮತ್ತು ಮೊಳಕೆ ಹೊಡಿಬೇಕಾದ್ರೆ ಆ ತೇವಾಂಶ ಯಾವಾಗ ಕಡಿಮೆ ಆಗುತ್ತೆ, ಆವಾಗ ನಮಗೇನಾಗುತ್ತೆ, ಆವಾಗ ನಮಗೆ ಆ ಒಂದು ಮೊಳಕೆ ಇರ್ಬೋದು,
ಹ್ಞೂ ಹ್ಞೂ ಹ್ಞೂ. ಆ ಬೀಜದ ಮೇಲೆ ಹೌದು, ಇದಿದೆ ಪದರ ಇರುತ್ತಲ್ಲ ಅದು, ಹೌದು, ಗಟ್ಟಿ ಇರುತ್ತೆ.
ಗಟ್ಟಿ ಇರುತ್ತಲ್ವ, ಅವು ಮೊಳಕೆ ಬರಲ್ಲ.
ಹ್ಞೂ
ಹಂಗಾಗಿ ನಾವನ್ನ ಸೀಡ್ ಹಾರ್ಡನಿಂಗ್ ಅಂತ ಕರಿತೀವಿ.
ಹ್ಞೂ
ಸೀಡನ್ನು ನಾವು ಗಟ್ಟಿಗೊಳಿಸೋದು ಹೇಗೆ ಅಂತಂದರೆ, ಉದಾಹರಣೆ ನಾವು ನಾಳೆ ಬಿತ್ತನೆ ಮಾಡಬೇಕು, ಇವತ್ತು ರಾತ್ರಿ ಸಾಯಂಕಾಲ 6 ಗಂಟೆಗೆ ನೀರೆಲ್ಲ ನೆನೆಸ್ಬಿಟ್ಟು ಒಂದು 6 ಗಂಟೆ, ಮತ್ತು 6 ಗಂಟೆ ನಾವು ಸ್ವಲ್ಪ ಡ್ರೈ ಮಾಡಿ ಒಣಗಿಸಿ ಮತ್ತು ಬಿತ್ತನೆ ಮಾಡಿದ್ರೆ ನೀರಲ್ಲಿ ಒಣಗಿಸಿ ಬಿತ್ತನೆ ಮಾಡೋದನ್ನು ನಾವು ಸೀಡ್ ಹಾರ್ಡನಿಂಗ್ ಅಂತ ಕರಿತೀವಿ.
ಹ್ಞೂ ಹ್ಞೂ. ಬಿತ್ತನೆ ಮಾಡಬೇಕಾಗತ್ತೆ. ಹ್ಞೂ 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 ಹ್ಞೂ. ನೆರಳಿನಲ್ಲಿ ಒಣಗಿಸಿ. ಹ್ಞೂ ಹ್ಞೂ
ನಾವು ಯಾವಾಗ ಆ ಬೀಜವನ್ನು ನಾವು ನೀರಲ್ಲಿ ನೆನೆಸ್ತೀವಿ, ಅದನ್ನು ಬೀಜ ನೀರನ್ನು ಅದು ಹೀರ್ಕೊಂಡು ಆ ಒಳಗಡೆ ಇಟ್ಕೊಂಡಿರುತ್ತೆ.
ಹ್ಞೂ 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 ಹಾಂ ಹ್ಞೂ ಹ್ಞೂ
ನಾವು ಬಿತ್ತನೆ ಮಾಡಿದ ಮೇಲೆ ತೇವಾಂಶ ಸ್ವಲ್ಪ ಇರುತ್ತೆ ಅಥವಾ ತೇವಾಂಶ ಇರಲ್ಲ, ಮತ್ತು ಮಳೆ ಬರಲ್ಲ. ಆ ಒಂದು ಸಮಯದಲ್ಲಿ ಕೂಡ ಇದು ತನ್ನಲ್ಲಿರೋ ನೀರನ್ನು ಉಪಯೋಗಿಸ್ಕೊಂಡು ಮೊಳಕೆ ಚೆನ್ನಾಗಿ ಬರುತ್ತೆ.
ಹ್ಞೂ
ಮತ್ತು ಭೂಮಿಯಲ್ಲಿರೋ ಪೋಷಕಾಂಶ ಕರಗಿಸಿ ಆ ಒಂದು ಗಿಡಕ್ಕೆ ಸಿಗಂಗೆ ಮಾಡಿದಾಗ ಇಳುವರಿ ಕೂಡ ಜಾಸ್ತಿ ಆಗುತ್ತೆ.
ಹ್ಞೂ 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 ಎರಡನೇದು.
ಇದು ಎರಡನೇದು. ಒಂದು ಸಲ ನಾವು ಬಿತ್ತನೆ ಮಾಡ್ತೀವಿ, ಆ ಮೊಳಕೆ ಬರುತ್ತೆ, ಬೆಳೆ ನಮಗೆ ಭೂಮಿ ಆ ಒಂದು ಕ್ಷೇತ್ರದಲ್ಲಿ ಬೆಳೆ ಇರುತ್ತೆ.
ಹ್ಞೂ ಹ್ಞೂ
ಆವಾಗ ಏನಾಗುತ್ತೆ, ಕಳೆ,
ಹ್ಞೂ
ಈ ಕಳೆ ನಿರ್ವಹಣೆಗೆ ತುಂಬ ಖರ್ಚಾಗುತ್ತೆ.
ಹ್ಞೂ
ಕೂಲಿ ಕಾರ್ಮಿಕರ ವೆಚ್ಚ ಜಾಸ್ತಿ, ಮತ್ತು ಸರಿಯಾದ ಸಮಯಕ್ಕೆ ಕೂಲಿ ಕಾರ್ಮಿಕರು ಸಿಗಲ್ಲ.
ಹೌದು. ಹ್ಞೂ
ಆವಾಗ ಇವರ ನಮ್ಮ ರೈತರು ಏನು ಮಾಡ್ತಾರೆ, ಆ ಕಳೆಯನ್ನು ಅವರು ಹತೋಟಿ ಮಾಡಲ್ಲ ಸಮಯದಲ್ಲಿ, ಸರಿಯಾದ ಸಮಯದಲ್ಲಿ ಮಾಡಲ್ಲ, ಕೆಲವು ದಿವಸ ಬಿಟ್ಬಿಡ್ತಾರೆ.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಅಷ್ಟೊತ್ತಿಗೆ ಇದು ಕಳೆನ ಪೈಪೋಟಿ ಮಾಡಿ ಈ ಒಂದು ಬೆಳೆಗೆ
ಮುಖ್ಯ ಬೆಳೆಗೆ ಪೈಪೋಟಿ ಮಾಡಿ ಬೆಳೆಯುತ್ತದು.
ಬೆಳೆಯುತ್ತೆ.
ಬೆಳೆಗಿಂತ ಕಳೆನೇ ಹೆಚ್ಚಿನ ಮಟ್ಟದಲ್ಲಿರುತ್ತೆ.
ಹೌದು ಹೌದು, ಬೆಳೆ ಕೆಳಗಡೆ ಇರುತ್ತೆ, ಈ ಕಳೆ ಮೇಲೆ ಬರುತ್ತೆ.
ಹೌದು ಹೌದು.
ಸೊ ಅದಕ್ಕೆ ಏನು ಮಾಡ್ಬೇಕಂತಂದರೆ ನಾವು ಮಾಗಿ ಉಳುಮೆ ಅಂತ ಮಾಡಬೇಕು, ಅಥವಾ ಬೇಸಿಗೆ ಉಳುಮೆ ಅಂತ ಮಾಡಬೇಕು.
ಹ್ಞೂ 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 ಅಂದರೆ ಮೊದಲನೇ ಮಳೆ ಬೀಳತಕ್ಕಂಥ ಸಂದರ್ಭ.
ನಾವು ಹೆಂಗೆ ಉಳುಮೆ ಮಾಡ್ತೀವಲ್ವ? ಹೌದು, ಉದಾಹರಣೆಗೆ ಮಾರ್ಚ್ ತಿಂಗಳೆಲ್ಲ ಮಳೆ ಬರುತ್ತಲ್ವ, ಅಥವಾ ಏಪ್ರಿಲಲ್ಲಿ ಮಳೆ ಬಂದಾಗ ಏನು ಮಾಡಬೇಕು, ಬೇಸಿಗೆಯಲ್ಲಿ ನಾವು ಉಳುಮೆ ಮಾಡಬೇಕು.
ಹೌದು, ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ.
ನಾವು ಹೆಂಗೆ ಉಳುಮೆ ಮಾಡ್ತೀವಿ?
ಹ್ಞೂ ಹ್ಞೂ
ಯಾಕಂದರೆ ಒಂದು ಕಳೆ ಒಂದು ಹತೋಟಿ ಮಾಡ್ಬೇಕಂತ ಒಂದು ಇರುತ್ತೆ, ಅಥವಾ ಒಳಗಡೆ ಇರುವ ಕೀಟಗಳನ್ನು ಸಾಯಿಸ್ಬೇಕಂತ ಒಂದು ಉದ್ದೇಶ ಇರುತ್ತೆ, ಮತ್ತು ಒಂದು ಭೂಮಿಯನ್ನು ನಾವು ಸರಿಯಾದ ಸಮಯಕ್ಕೆ ನಾವು ಸಿದ್ಧತೆ ಮಾಡ್ಕೋಬೇಕಂತ ಇರುತ್ತಲ್ವ, ಅದ ಗೊಳಿಸ್ಕೋಬೇಕು.
ಒಂದು ಕೀಟ. ಹೌದು ಹೌದೌದು. ಸಿದ್ಧತೆಗೊಳಿಸ್ಕೊಳ್ಬೋದು, ಹದಗೊಳಿಸ್ಕೊಳ್ಬೋದು. ಹ್ಞೂ
ಮತ್ತು ನಾವು ಏನು ಮತ್ತೆ ಕೊಟ್ಟಿಗೆ ಗೊಬ್ಬರ ಹಾಕ್ತೀವಲ್ವ, ನಾವು ಹಾಕ್ತೀವಿ ಕರೆಕ್ಟು, ಅದರಲ್ಲಿ ಕಳೆ ಬೀಜ ಇರ್ತವೆ,
ಹ್ಞೂ ಹ್ಞೂ ಕಳೆ ಬೀಜಗಳು. ಹೌದು. ಹ್ಞೂ
ಅದು ನಾವು ಯಾವಾಗ ಕಾಂಪೋಸ್ಟ್ ಅಥವಾ ಗೊಬ್ಬರ ಚೆನ್ನಾಗಿ ಕೊಳಿಸ್ತೀವೋ, ಚೆನ್ನಾಗಿ ಡಿಕಂಪೋಸ್ ಆಗಿರುತ್ತೆ, ಆವಾಗ ಈ ಒಂದು ಕಳೆ ಬೀಜ ಇರುತ್ತಲ್ಲ, ಅದು ತನ್ನ ಏನೋ ಅದನ್ನು ಜೀವ ಇರೋದನ್ನು ಅದು ಕಳ್ಕೊಳ್ಳುತ್ತೆ, ನಿಷ್ಕ್ರಿಯ ಆಗುತ್ತೆ.
ಹ್ಞೂ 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 ಕಳ್ಕೊಳ್ಳೋದು, ನಿಷ್ಕ್ರಿಯಗೊಳ್ಳುತ್ತೆ. ಹ್ಞೂ
ಅಂಥ ಒಂದು ಚೆನ್ನಾಗಿ ಕೊಳ್ತಿರೋ ಕಾಂಪೋಸ್ಟನ್ನು ನಾವು ಉಪಯೋಗಿಸಿದಾಗ ಭೂಮಿಗೆ ನಮಗೆ ಕಳೆ ಕಡಿಮೆ ಆಗುತ್ತೆ.
ಹ್ಞೂ ಕಡಿಮೆ ಆಗುತ್ತೆ,
ಇವೆಲ್ಲ ಮಾಡಿದ್ರೆ ಕೂಡ ನಾವು ಕಳೆ ಬರಲೇ ಬರುತ್ತೆ.
ಸ್ವಲ್ಪ ಸ್ವಲ್ಪ ಬರುತ್ತೆ.
ಆವಾಗ ನಾವು ಅಂತರ್ ಬೇಸಾಯ ಮಾಡಲೇಬೇಕು.
ಹ್ಞೂ
ಸೊ ನಾವು ಏನು ಈ ಕೂಲಿ ಕಾರ್ಮಿಕ ಇಟ್ಕೊಂಡು ನಾವು ಕೈಯಿಂದ ಕಳೆ ತೆಗೆಯೋ ಬದಲು ನಾವೇನಾಗುತ್ತೆ, ಸೈಕಲ್ ವೀಡರ್ ಇರ್ಬೋದು, ಅಥವಾ ನಾವು ಟ್ರ್ಯಾಕ್ಟ್ರಿಂದ ನಾವೇನೋ ಬೇರೆ ಇಂಪ್ಲಿಮೆಂಟ್ಸ್ ಎಲ್ಲ ರೋಟ್ರಿ ವೀಡರ್ ಎಲ್ಲ ಬಂದಿದ್ದಾವೆ, ಇಂಥವನ್ನು ನಾವು ಮೊದಲನೇ ಸಲ ನಾವು ಅದನ್ನು ಒಡೆದು ಕಳೆದು ಬಿಟ್ಟರೆ ಮತ್ತು ಎಲ್ಲೆಲ್ಲೇ ನಮ್ಮ ಕೈಯಿಂದ ತಪ್ಪಾಗಿರ್ತಾವೆ ಆ ಒಂದು ಯಂತ್ರೋಪಕರಣಗಳಿಂದ, ಅದನ್ನು ಸಾಲಿನ ಮಧ್ಯೆ ಇರ್ಬೋದು, ಅಂಥವೆಲ್ಲ ನಾವೆಲ್ಲ ಕೈಯಲ್ಲಿ ನಾವು ಕಿತ್ತಿದ್ರೆ ನಮ್ಗೆ ಸುಮಾರು ನಾವು 40% ನಾವು ಖರ್ಚನ್ನು ನಾವು ಕಡಿಮೆ ಮಾಡ್ಬೋದು.
ಹ್ಞೂ ಹ್ಞೂ ರೋಟ್ರಿ ವೀಡ್ ಹಾಕ್ಬೋದು. ಹ್ಞೂ ಪ್ರಾರಂಭದಲ್ಲೇ ಕಳೆದು ಬಿಟ್ಟರೆ. ಹಾಂ ಹ್ಞೂ ಹ್ಞೂ ಆಯಿಸೋದ್ರಿಂದ ಹಾಂ ಉಳಿದಂಥ ಕಳೆಗಳನ್ನ ಇಲ್ಲೇ ಉಳಿಸ್ಬೋದು. ಹ್ಞೂ
ಆದಷ್ಟು ನಾವು ಕೂಲಿ ಕಾರ್ಮಿಕರನ್ನು ಕೈಯಿಂದ ಕಳೆ ತೆಗೆದು ಬಿಟ್ಟು ನಾವು ಮೊದಲನೇದಾಗಿ ಈ ಒಂದು ಬೇಸಾಯ ಕ್ರಮವನ್ನು ಉಪಯೋಗಿಸ್ಕೊಂಡು ಅಥವಾ ಚೆನ್ನಾಗಿ ಕೊಳ್ತಿರೋ ಗೊಬ್ಬರವನ್ನು ಉಪಯೋಗಿಸ್ಕೊಂಡು ಮತ್ತು ಮಾಗಿ ಉಳುಮೆ ಮಾಡಿಕೊಂಡು ಬಂದಿರೋ ಕಳೆಯನ್ನು ಕಳೆನಾಶಕದಿಂದ ನಾವು ತೆಗೆದರೆ ನಮಗೆ ಈ ಒಂದು ಖರ್ಚನ್ನು ನಾವು ಕಡಿಮೆ ಮಾಡಬಹುದು.
ಹ್ಞೂ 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 ಕಡಿಮೆಗೊಳಿಸ್ಬೋದು.
ತೇವಾಂಶ ತಗೊಂಡ್ರೆ ತೇವಾಂಶ ಎಲ್ಲ ಸಮಯದಲ್ಲೂ ನಮಗೆ ಹೆಚ್ಚಿಗೆ ಏನು ಬೇಕಾಗಿಲ್ಲ.
ಹ್ಞೂ
ನಾವು ಸಂದಿಗ್ಧ ಹಂತಗಳು ಅಂತ ಕರಿತೀವಿ.
ಹ್ಞೂ
ಆ ಒಂದು ಸಂದಿಗ್ಧ ಹಂತಗಳಲ್ಲಿ ನಾವು ನೀರು ನಿರ್ವಹಣೆ ಮಾಡಿದರೆ ನಮಗೆ ಇಳುವರಿ ಕೂಡ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ
ಉದಾಹರಣೆಗೆ
ಅಂದರೆ ಈಗ ಭತ್ತ, ಉದಾಹರಣೆಗೆ ಭತ್ತ ತಗೊಂಡ್ವಿ.
ಭತ್ತ ತಗೊಂಡ್ರೆ ನಾವು ನಾಟಿ ಮಾಡಿದ ಮೇಲೆ ಅಥವಾ ಬಿತ್ತನೆ ಮಾಡಿದ ಮೇಲೆ ಮೊಳಕೆ ಹೊಡಿತಲ್ಲ, ಅದು ಒಂದು ಸಂದಿಗ್ಧ ಅಂತ.
ಹಾಂ ಹ್ಞೂ ಮೊಳಕೆ ಹೊಡೆಯುತ್ತೆ. ಹ್ಞೂ ಅದೇ ಇಲ್ಲಿ ಹೌದು.
ಮತ್ತು ತೆಂಡೆ ತೆಂಡೆ ಹೊಡೆಯುವಾಗ, ಮತ್ತು ಹೂವು ಕಚ್ಚುವ ಸಮಯ, ಮತ್ತು ಕಾಳು ಕಟ್ಟುವ ಸಮಯದಲ್ಲಿ, ಇಂಥ ಒಂದು ಸಂದರ್ಭಗಳಲ್ಲಿ ನೀರು ಹಾಯಿಸಿದಾಗ ತೇವಾಂಶ ಕಾಪಾಡಿಕೊಂಡ್ರೆ ನಮಗೆ ಇಳುವರಿ ಜಾಸ್ತಿ ಬರುತ್ತೆ.
ಹ್ಞೂ. ಕಚ್ಚುವಂಥ ಸಂದರ್ಭದಲ್ಲಿ, ಕಟ್ಟುವಂಥ ಸಂದರ್ಭದಲ್ಲಿ ನೀರನ್ನ ಹಾಯಿಸ್ಲೇಬೇಕಾಗ್ತದೆ. ಹ್ಞೂ. ಇಲ್ಲಿ
ಮತ್ತು ನಾವೇನು ಹೊದಿಕೆ ಅಂತ ಹೇಳ್ತೀವಲ್ಲ, ಪ್ಲಾಸ್ಟಿಕ್ ಹೊದಿಕೆ ಇಲ್ಲ ಅಂದರೂ ಕೂಡ ನಮ್ಮ ಏನು ಕಡಿಮೆ ಉಪಯೋಗಿಸ್ಕೊಂಡು ಆ ಎರಡು ಸಾಲಿನ ಮಧ್ಯೆ ನಾವು ಅದನ್ನು ಹಾಕಿದಾಗ ನಮಗೆ ಒಂದು ನೀರಿನ ಸಂರಕ್ಷಣೆ ಮಾಡಿ ಕಳೆ ಕೂಡ ಹತೋಟಿ ಆಗುತ್ತೆ ಆ ಥರ ಮಾಡಿದಾಗ.
ಹ್ಞೂ ಹ್ಞೂ ಕೃಷಿ ತ್ಯಾಜ್ಯಗಳನ್ನೇ ಬಳಸ್ಕೊಳ್ಬೋದು. ಹ್ಞೂ ಹ್ಞೂ. ಹೌದು, ಕಳೆ ಹತೋಟಿ ಆಗುತ್ತೆ ಮತ್ತು ನೀರು ಆವಿ ಆಗೋದನ್ನು ತಪ್ಪಿಸ್ಬೋದು ಅಲ್ಲಿ.
ಹೌದು. ಮತ್ತು ಏನೋ ಒಂದು ಆ ಒಂದು ಕಳೆಲ್ಲ ಹಾಕ್ತೀವಲ್ವ, ನಮ್ದೇನು ವೇಸ್ಟೆಲ್ಲ ಬಿದ್ದಿರುತ್ತಲ್ಲ, ಅದು ಮತ್ತೆ ಆ ಡಿಕಂಪೋಸ್ ಆಗಿ ಮತ್ತೆ ಅದು ಕೂಡ ನಮಗೆ ಒಂದು ಒಳ್ಳೆ ಗೊಬ್ಬರ ಆಗುತ್ತೆ.
ಹ್ಞೂ ಹ್ಞೂ. ಬಳಕೆಗೆ ಬರುತ್ತೆ. ಹೌದು, ಉಪಯೋಗ ಆಗುತ್ತೆ,
ಸೊ ಈ ಥರ ನಾವು ಕಳೆಯನ್ನು ನಾವು ಹತೋಟಿ ಮಾಡಿದಾಗ ನಮಗೆ ಖರ್ಚನ್ನು ಕಡಿಮೆ ಮಾಡ್ಬೋದು, ಮತ್ತು ನೀರನ್ನು ಕೂಡ ನಾವು ಸಂರಕ್ಷಣೆ ಮಾಡ್ಬೋದು.
ಕಡಿತಗೊಳಿಸ್ಬೋದು, ಮಾಡ್ಬೋದು. ಹ್ಞೂ
ಮತ್ತು ಈ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಈ ಒಂದು ತುಂತುರು ನೀರಾವರಿ ಬಂದಿದೆ, ಹನಿ ನೀರಾವರಿ ಬಂದಿದೆ, ಮತ್ತು ಏನೋ ಸೋಲಾರ್ ಪಂಪ್ ಅವೆಲ್ಲ ಸಿಸ್ಟಮ್ ಬಂದಿದ್ದಾವೆ.
ಹ್ಞೂ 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 ಹ್ಞೂ
ಇವೆಲ್ಲ ಒಂದು ಸಲ ನಾವು ಖರ್ಚು ಮಾಡಬೇಕಷ್ಟೆ, ಅದಾದಮೇಲೆ ನಮಗೆ ಖರ್ಚು ಕಡಿಮೆ ಆಗುತ್ತೆ.
ಹ್ಞೂ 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 ಹ್ಞೂ.
ನಾವೊಂದು ನೀರಿನ ಉತ್ಪಾದಕತೆ ಮತ್ತು ನೀರಿನ ಬಳಕೆ ಸಾಮರ್ಥ್ಯಗಳು ನಾವು ಜಾಸ್ತಿ ಮಾಡ್ಕೋಬೋದು.
ಹಾಗೆ ಈಗ ಕೀಟ ಮತ್ತು ರೋಗದ ನಿರ್ವಹಣೆಗೆ ಬಂದರೆ ಏನು ಮಾಡಬೇಕು, ಏನು ಕ್ರಮ ಕೈಗೊಳ್ಳಬೇಕು ಅಂತೀರಿ?
ನಾವು ಸರಿಯಾದ ಸಮಯಕ್ಕೆ ಬಿತ್ತನೆ ಮಾಡಿದ್ರೆ ಈ ರೋಗ ಮತ್ತು ಕೀಟಬಾಧೆ ಕಡಿಮೆ ಆಗುತ್ತೆ.
ಹ್ಞೂ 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 ಹ್ಞೂ
ಉದಾಹರಣೆಗೆ ಭತ್ತದಲ್ಲೇ ಕೆಲವು ರೈತರು ಏನಾಗುತ್ತೆ, ಜೂನ್ ತಿಂಗಳಲ್ಲಿ ಅಥವಾ ಜುಲೈ ತಿಂಗಳಲ್ಲಿ ನಾಟಿ ಮಾಡೋಕ್ಕಾಗಲ್ಲ.
ಹ್ಞೂ.
ಅವರು ಜುಲೈ ಕೊನೆಯ ವಾರ ಅಥವಾ ಆಗಸ್ಟ್ ಮೊದಲನೇ ವಾರದಲ್ಲಿ ನಾಟಿ ಮಾಡ್ತಾರೆ, ಪೈರು ನಾಟಿ ಮಾಡ್ತಾರೆ.
ಆಗಸ್ಟ್ ಮೊದಲನೇ ವಾರದಲ್ಲಿ ಬಿತ್ತನೆ ಮಾಡು. ಹ್ಞೂ ಹ್ಞೂ
ಆವಾಗ ಏನಾಗುತ್ತೆ ಅಂದರೆ ಆ ಒಂದು ಏನು ಬೆಳೆಯುವ ಒಂದು ಹಂತ ಇರುತ್ತಲ್ವ, ಆ ಒಂದು ಹಂತ ಈ ಚಳಿಗಾಲಕ್ಕೆ ಕರೆಕ್ಟಾಗಿ ಅದು ಕೋಯಿನ್ಸೈಡ್ ಆಗಿ ಆವಾಗ ಅದಕ್ಕೆ ಇದು ಕೀಟ ಬಾಧೆ ಆಗ್ಬಿಡುತ್ತೆ.
ಹ್ಞೂ ಹ್ಞೂ. ಅವರು ಹೌದು.
ಆವಾಗ ಕೊಕ್ಕರೆ ಹೋಗಿ ಆ ಕೀಟಗಳನ್ನ ಹಾಯಿಸ್ಕೊಂಡು ತಿನ್ನುತ್ತೆ.
ಹ್ಞೂ
ಆವಾಗ ರೈತರು, ನಮ್ಮ ರೈತರು ಏನು ಕರೀತಾರೆ ಅದನ್ನು ಕೊಕ್ಕರೆ ರೋಗ ಅಂತಾರೆ. ರೋಗ ಅಲ್ಲ ಅದು, ಆ್ಯಕ್ಚುಲಿ ಕೀಟ ಬಾಧೆ ಅದು.
ಹ್ಞೂ ಹ್ಞೂ ಹ್ಞೂ
ಆ ಕೀಟಗಳನ್ನು ಹಾಯಿಸ್ಕೊಂಡು ತಿನ್ನಕ್ಕೆ ಹೋಗಿ ಈ ಕೊಕ್ಕರೆ ಥರ
ಹ್ಞೂ. ಕೊಗರುಗಳು ಜಾಸ್ತಿ ಪ್ರಮಾಣದಲ್ಲಿ ಗದ್ದೆಗಳು ಕಾಣೋದ್ರಿಂದ.
ಅದಕ್ಕೆ ಕೊಕ್ಕರೆ ರೋಗ ಅಂತ ಕರಿತೀವಿ.
ಹ್ಞೂ
ಹಂಗಾಗಿ ನಾವು ಸರಿಯಾದ ಸಮಯಕ್ಕೆ ನಾವು ನಾಟಿ ಮಾಡಿದ್ರೆ ಈ ರೋಗ ಬಾಧೆ ಕೂಡ ಕಡಿಮೆ ಆಗುತ್ತೆ.
ಹ್ಞೂ
ಮತ್ತು ರೋಗ ತಗೊಂಡಾಗ ಕೆಲವು ನಿರೋಧಕ ಶಕ್ತಿ ತಳಿ ಇರ್ತವೆ, ರೋಗ ನಿರೋಧಕ ಶಕ್ತಿ ತಳಿ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಈಗ ಉದಾಹರಣೆಗೆ ನಾವು ತೊಗರಿ, ನಮ್ಮದು BRG 3 ಇದೆ ಅಲ್ವಾ, ಸೊ ಬೆಂಗಳೂರು 2 ಗ್ರಾಮ 3 ಅಂತ, ಅದಕ್ಕೆ ಅದು ನಮ್ಮದು ಸೊರಗು ರೋಗ ಅಂತ ಬರುತ್ತೆ, ವಿಲ್ಟಿ ಡಿಸೀಸ್, ಅದು ಒಂದು ತಡ್ಕೊಳ್ಳೋ ಶಕ್ತಿ ಇರುತ್ತೆ.
ಹ್ಞೂ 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 ಸರಿ.
ಅಥವಾ ಬೀಜೋಪಚಾರ, ಕೆಲವು ಇದರಲ್ಲಿ ಉದಾಹರಣೆಗೆ ನಮಗೆ ಕೇದಿಗೆ ರೋಗ ಅಂತ ಬರುತ್ತೆ ಇದರಲ್ಲಿ ಮುಸ್ಕಿನ ಜೋಳದಲ್ಲಿ.
ಹ್ಞೂ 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 ಹ್ಞೂ.
ಅದಕ್ಕೆ ನಾವು ಡೈಥೇನಿಯಂ M45 ಅಂತ ಒಂದು ಔಷಧಿ ಬರುತ್ತೆ.
ಔಷಧಿಯನ್ನು ಬಳಸಬಹುದು. ಹ್ಞೂ
ಅದನ್ನು ನಾವು ಸೀಡ್ ಟ್ರೀಟ್ಮೆಂಟ್ ಮಾಡಿ ನಾವು ಬಿತ್ತನೆ ಮಾಡಿದ್ರೆ ಆ ರೋಗಗಳನ್ನು ನಾವು ಹತೋಟಿ ಈ ಥರ ನಾವು ರೋಗಗಳನ್ನು ನಾವು ಹತೋಟಿ ಮಾಡ್ಬೋದು.
ಹ್ಞೂ. ಪ್ರಾರಂಭದಲ್ಲೇ ತಡಿಬೋದು. ಹ್ಞೂ ಹ್ಞೂ. ಸರಿ ಸೀನಪ್ಪರೇ, ನಮ್ಮ ರಾಜ್ಯದ ರೈತ ಬಾಂಧವರಿಗೆ ಈ ಒಂದು ಬೇಸಾಯದಲ್ಲಿ ಏನಾದರೂ ಒಂಚೂರು ನಾವು ಗಳಿಸಬೇಕು ಅಥವಾ ಲಾಭಾಂಶವನ್ನು ಕಾಣಬೇಕು ಅನ್ನೋದಾದರೆ ಈ ಬೇಸಾಯ ಪದ್ಧತಿಗಳನ್ನು ಅನುಸರಿಸಬೇಕು. ಆ ಬೇಸಾಯ ಪದ್ಧತಿನಲ್ಲಿ ಯಾವ ಸಮಯದಲ್ಲಿ ಏನೇನು ಮಾಡಬೇಕು ಅದನ್ನೇ ಮಾಡಿದ್ರೆ ಮಾತ್ರ ಬೇಸಾಯದಲ್ಲಿ ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯ ಅಂತ ಉದಾಹರಣೆಗಳೊಂದಿಗೆ ಕೂಲಂಕುಷವಾಗಿ ತಿಳಿಸ್ಕೊಟ್ರಿ. ಹಾಗಾಗಿ ನಮ್ಮ ರಾಜ್ಯದ ರೈತರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ನಮಸ್ಕಾರ.
ಹವಾಮಾನ ಬದಲಾವಣೆ, ಆಹಾರ ಅಭದ್ರತೆಯ ಸಂಕಷ್ಟವನ್ನು ಪ್ರಸ್ತುತ ಎದುರಿಸುತ್ತಿರುವ ಕೃಷಿಕನಿಗೆ ಒಂದು ಪರಿಹಾರವು ಪ್ರಕೃತಿಯಲ್ಲಿದೆ. ಅದೆಂದರೆ ಸಮಗ್ರ ಕೃಷಿ. ಸಮಗ್ರ ಮತ್ತು ಸುಸ್ಥಿರ ಕೃಷಿ ಮಾದರಿಯು ಗ್ರಾಮೀಣ ಜೀವನೋಪಾಯವನ್ನು ಪುನರುಜ್ಜೀವನಗೊಳಿಸುವುದು ಮತ್ತು ನಮ್ಮ ಪರಿಸರವನ್ನು ರಕ್ಷಿಸುವುದು. ಸಮಗ್ರ ಕೃಷಿಯು ವಿವಿಧ ಕೃಷಿ ಪದ್ಧತಿಗಳಲ್ಲಿ ಹಲವಾರು ಬೆಳೆಗಳನ್ನು ಬೆಳೆಯುವುದು, ಜಾನುವಾರು ಸಾಕಣೆ, ಮೀನುಗಾರಿಕೆ, ಕೋಳಿ ಸಾಕಣೆಯಂತಹ ಉಪಕಸುಬುಗಳನ್ನು ಸಂಯೋಜಿಸುವ ಒಂದು ವ್ಯವಸ್ಥೆಯಾಗಿದ್ದು ಉತ್ಪಾದಕತೆಯನ್ನು ಹೆಚ್ಚಿಸುತ್ತದೆ. ಒಬ್ಬ ರೈತ ಒಂದೇ ಬೆಳೆ ಬೆಳೆದಾಗ ಅಪಾಯವಿರುತ್ತದೆ. ಆದರೆ ಸಮಗ್ರ ಕೃಷಿಯೊಂದಿಗೆ ಪ್ರತಿಯೊಂದು ಘಟಕವೂ ಇನ್ನೊಂದನ್ನು ಬೆಂಬಲಿಸುತ್ತದೆ. ಒಂದರ ತ್ಯಾಜ್ಯವು ಇನ್ನೊಂದಕ್ಕೆ ಮೂಲ ಪರಿಕರವಾಗಬಲ್ಲದು. ಇಷ್ಟೆಲ್ಲ ಅನುಕೂಲವಿರುವ ಸಮಗ್ರ ಕೃಷಿಯನ್ನು ಕೈಗೊಂಡಿದ್ದಾರೆ ತುಮಕೂರಿನ ಅನುಪನಹಳ್ಳಿ ರೈತರಾದ ನಟರಾಜು. ಇವರು ತಮ್ಮ ಸಮಗ್ರ ಕೃಷಿಯ ಅನುಭವವನ್ನು ಹಂಚಿಕೊಂಡಿದ್ದಾರೆ.
ಆತ್ಮೀಯ ರೈತ ಬಾಂಧವರಿಗೆ Krishi Darshana ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಈ ದಿವಸ ನಾವು ತುಮಕೂರು ಜಿಲ್ಲೆಯ ಊರ್ಡಿಗೆರೆ ಹೋಬಳಿಯ ಅನೂಪ್ನಹಳ್ಳಿಯಲ್ಲಿದ್ದೇವೆ. ಇಲ್ಲಿ ಸಮಗ್ರ ಕೃಷಿಯನ್ನ ಮಾಡಿದಂತಹ ಒಬ್ಬ ಪ್ರಗತಿಪರ ರೈತರಾದಂತಹ ನಟರಾಜ್ ಅವರು ನಮ್ಮ ಜೊತೆಲಿದ್ದಾರೆ. ಇವರು ತಮ್ಮ ಇರ್ತಕ್ಕಂಥ ಜಮೀನಲ್ಲೇ ಸಾಕಷ್ಟು ವಿವಿಧ ರೀತಿಯ ಬೆಳೆಗಳನ್ನು ಬೆಳೆದು ಯಶಸ್ಸನ್ನು ಗಳಿಸಿದ್ದಾರೆ. PUC ವಿದ್ಯಾಭ್ಯಾಸವನ್ನು ಮಾಡಿ ಕೃಷಿಯನ್ನು ಹಿಡಿದು ಇಲ್ಲಿವರೆಗೂ ಸಾಕಷ್ಟು ಸಾಧನೆಯನ್ನ ಮಾಡಿದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ. ನಮಸ್ಕಾರ ನಟರಾಜ್ ಅವ್ರಿಗೆ.
ನಮಸ್ತೆ
ನಟರಾಜ್ ಅವರೇ, ಎಷ್ಟು ಎಕರೆ ಜಮೀನಿದೆ ನಿಮಗೆ? ಏನೇನು ಆ ಒಂದು ಜಮೀನಲ್ಲಿ ಬೆಳೆಗಳನ್ನು ಇಟ್ಟಿದ್ದೀರಿ?
ಸರ್. ನಮ್ಮದು 3 ಎಕರೆ ಜಮೀನಿದೆ.
ಹ್ಮ್ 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 ಹ್ಮ್
ಅಡಿಕೆ, ತೆಂಗು, ಕಡಲೆ, ರಾಗಿ, ಬಟನ್ಸ್ ಹೂವು, ತರಕಾರಿ ಎಲ್ಲ ಬೆಳೀತಾ ಇದ್ದೀವಿ ಸರ್. ಸಮಗ್ರ ಕೃಷಿ ಕೈಕೊಂಡಿದ್ದೀವಿ. ಜೊತೆಗೆ ಹೈನುಗಾರಿಕೆಯೂ ಇದೆ
ಎಷ್ಟು ಹಸುಗಳಿದಾವೆ?
ಸರ್. 2 ಹಸುಗಳಿದ್ದಾವೆ. ಹ್ಞೂ
ಈ ಹಸುಗಳಿಂದ ಕೃಷಿಗೆ ಏನೆಲ್ಲ ಬಳಕೆಯನ್ನ ನಾವು ಮಾಡ್ಕೊಳ್ಬಹುದು? ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಹೈನುಗಾರಿಕೆಯನ್ನ ಮುಖ್ಯ ಉದ್ದೇಶವಾಗಿ, ಅಂದ್ರೆ ಮುಖ್ಯ ಕಸುಬಾಗಿ ಮಾಡತಕ್ಕಂಥವ್ರು ಇದ್ದಾರೆ, ಉಪಕಸುಬಾಗಿ ಮಾಡಕ್ಕಂಥವ್ರು ಇದ್ದಾರೆ. ನೀವು ಸಮಗ್ರ ಕೃಷಿನಲ್ಲೇ ಅದನ್ನು ಸಾಕಾಣಿಕೆ ಮಾಡ್ಕೊಂತ ಇದ್ದೀರಿ.
ಹ್ಞೂ
ಹಾಗಾಗಿ ಅದರ ಉಪಯೋಗವನ್ನ ಕೃಷಿನಲ್ಲಿ ಹೇಗೆ ಪಡಿತಿದ್ದೀರಿ?
ಸರ್, ಅದರಿಂದ ಬರೋ ಗಂಜಲ ಆಯಿತು, ಸಗಣಿ ಆಯಿತು, ಅದೆಲ್ಲ ಎರೆಹುಳಿನ ತೊಟ್ಟಿ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಎರೆಹುಳಿನ ಘಟಕ ಇದೆ.
ಓ, ಎರೆಹುಳಿನ ಘಟಕನೂ ಇದೆ. ಹಾ ಹಾ ಹ್ಮ್ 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 ಹ್ಮ್
ಅದರಲ್ಲಿ ಗೊಬ್ಬರ ಮಾಡ್ಕೊತೀವಿ, ಅದನ್ನು ಗಂಜಲ ಉಪಯೋಗಿಸ್ಕೊಂತೀವಿ, ಜೀವಾಮೃತ ಮಾಡ್ತೀವಿ. ಜೀವಾಮೃತ ತೊಟ್ಟಿ ರೆಡಿ ಮಾಡಿಸ್ಕೊತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಇಲಾಖೆಯಿಂದ ಕೊಡ್ತಾ ಇದ್ದಾರೆ. ಅದನ್ನು ರೆಡಿ ಮಾಡಿಸಿ ನಾವು ಜೀವಾಮೃತ ಉಪಯೋಗಿಸಿ ಕೆಮಿಕಲ್ ಫರ್ಟಿಲೈಸರ್ಸ್ ಸ್ವಲ್ಪ ಕಡಿಮೆ ಮಾಡಿಕೊಂಡು ನಮ್ಮ ಆದಾಯದಲ್ಲಿ ಸ್ವಲ್ಪ ಹೆಚ್ಚಿಗೆ ಮಟ್ಟ ಮಾಡ್ಕೊಂಡು ನಾವು ಉಪಯೋಗಿಸ್ಕೊಂಡು ಬೆಳೆ ಬೆಳಿಬೇಕು ಅಂತ ನಾವು ಮಾಡ್ತಾ ಇದ್ದೀವಿ ಸರ್ ಹೈನುಗಾರಿಕೆಯಿಂದ.
ಹ್ಮ್ ಹ್ಮ್. ನಟರಾಜರೇ, ರೈತರ ಹಿತದೃಷ್ಟಿಯಿಂದ ಕೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಒಬ್ಬ ರೈತ ಈಗ ಹೊಸದಾಗಿ ನಾನು ಈ ಒಂದು ಎರೆಹುಳುವಿನ ಘಟಕವನ್ನ ನಿರ್ಮಿಸ್ಕೊಳ್ಬೇಕು ಅಂತ ಹೊರಟಿರ್ತ ರೈತನಿಗೆ ಏನ್ ಹೇಳ್ತೀರಿ?
ಹ್ಞೂ ಹ್ಞೂ
ಬಹಳ ಕಡಿಮೆ ವೆಚ್ಚದಲ್ಲಿ ಈ ಒಂದು ಘಟಕವನ್ನ ನಾವು ನಿರ್ಮಾಣ ಮಾಡ್ಕೊಳ್ಬೇಕು, ಏನೇನು ಮಾಡಬೇಕು?
ಸರ್, ಇವತ್ತು ಒಂದು 200-250 ಸಿಮೆಂಟ್ ಇಟ್ಟಿಗೆ ಬೇಕು, ಅದಕ್ಕೆ ಒಂದು ಲೋಡ್ ಜಲ್ಲಿ ಬೇಕು, ಒಂದು ಲೋಡ್ ಮರಳು ಬೇಕು, ಒಂದು 20 ಚೀಲ ಸಿಮೆಂಟ್ ಬೇಕು.
ಹ್ಮ್ ಹ್ಮ್ ಆಹಾ ಹ್ಮ್
ಅಷ್ಟು ತೊಟ್ಟಿ ಮಾಡ್ಕೊಂಡ್ರೆ ಒಂದು 15, 20, 22 ಅಡಿ ತೊಟ್ಟಿ ಮಾಡ್ಕೊಂಡ್ರೆ, ಎರಡು ಘಟಕ ಮಾಡ್ಕೊಂಡ್ರೆ ಒಂದರಲ್ಲಿ ಗೊಬ್ಬರ ತೆಗೆದ್ರೆ, ಎರಡು ತೊಟ್ಟಿಗಳು ಮಾಡ್ಕೊಂಡ್ರೆ ಒಂದರಲ್ಲಿ ಗೊಬ್ಬರ ತೆಗೆದ್ರೆ ಇನ್ನೊಂದರಲ್ಲಿ ಸ್ಟಾರ್ಟ್ ಮಾಡ್ಕೋಬೋದು.
ಹ್ಮ್ ಹ್ಮ್ ಎರಡು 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 ತೊಟ್ಟಿಗಳು ಮಾಡ್ಕೋಬೇಕು. ಹ್ಮ್ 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 ತೊಟ್ಟಿಗಳನ್ನ ನಾನು ನಿರ್ಮಾಣ ಮಾಡ್ಕೊಂಡಿದ್ದೀವಿ.
ಹ್ಞೂ
ಏನು ಮೂಲಭೂತವಾಗಿ ಏನು ಹಾಕಬೇಕು ಪ್ರಾರಂಭದಲ್ಲಿ?
ಮೂಲಭೂತವಾಗಿ ಇದು ಸಗಣಿ, ಅವಕ್ಕೆ ಬೇಕಾದಂಥ ನಮ್ಮ ಏನು ಕೃಷಿಯಲ್ಲಿ ಬರ್ತಿದ್ದ ತ್ಯಾಜ್ಯಗಳು ಅವನ್ನ ಕಳೆಯಿಂದ ಬರ್ತಿತ್ತಲ್ಲ, ಕಳೆ ಇರುತ್ತಲ್ಲ, ಅದನ್ನೇ ನಾವು ಅಡಿಕೆ ಗರಿ, ತೆಂಗಿನ ಗರಿ ಎಲ್ಲ ಕಟಿಂಗ್ ಕಟಿಂಗ್ ಮಾಡಿಬಿಟ್ಟು ಅದ್ರೊಳಗೆ ತುಂಬಿದ್ರಾಯ್ತು, ಮಾಡಿ ಹಾಕಿದ್ರಾಯ್ತು.
ಹ್ಮ್ ಕೃಷಿ ತ್ಯಾಜ್ಯ ವಸ್ತುಗಳು. ಹ್ಮ್ ಹ್ಮ್ ಹಾಕ್ಬೋದು. ಹಾ ಹ್ಮ್ ಹ್ಮ್ ಕತ್ತರಿಸಿ ಸಣ್ಣ ತುಂಡುಗಳಾಗಿ ಮಾಡಿ ಹಾಕಬೇಕಂತ. ಹಾಕಿ ಆಮೇಲೆ ಅದ್ರ ಮೇಲೆ ಏನ್ ಮಾಡ್ಬೇಕಂತೀರಿ?
ಅದ್ರ ಮೇಲೆ ಸಗಣಿ ನೀರು, ಒಂದು ಅಷ್ಟು ಫಲವತ್ತಾದ ಮಣ್ಣು ಅವಕ್ಕೆ ಫಸ್ಟು ಸ್ಟಾರ್ಟಿಂಗ್ ಕೊಡಬೇಕಾಗುತ್ತೆ.
ಸಗಣಿ. ಹ್ಮ್ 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 ಹ್ಮ್.
ಅದರಿಂದ ಅವು ಉತ್ಪತ್ತಿ ಆಗುತ್ತೆ ಎರೆಹುಳು.
ಈಗ ಹುಳುಗಳನ್ನ ಎಲ್ಲಿಂದ ತಗೊಂಬಂದು ಬಿಡ್ಬೇಕಾಗುತ್ತೆ? ಅದೇ ಅವೇ ಉತ್ಪತ್ತಿ ಆಗ್ತಾವ, ಬೇರೆಯಿಂದ ತಂದು ಹಾಕ್ಬೇಕಾಗತ್ತ?
ಇಲ್ಲ ಸರ್, ಒಂದು ಸರಿ ಅದು ರೆಡಿ ಮಾಡ್ಕೊಬಿಟ್ರೆ ಅವರಿಂದಲೇ ನಮಗಿನ್ನ ಬೇಜಾನು ಹುಳಗಳು ಸಿಗ್ತಾ ಇರ್ತವೆ.
ಹ್ಮ್. ಅಂದ್ರೆ ಪ್ರಾರಂಭದಲ್ಲಿ ನಾವೆಲ್ಲ ಹೊರಗಡೆಯಿಂದ ತಂದು ಹಾಕ್ಬೇಕು.
ಹೊರಗಡೆಯಿಂದ ತಂದು ಹಾಕಬೇಕು, ಹೊರಗಡೆ ಬೇರೆ ಘಟಕದವ್ರ ಹತ್ರ ತಂದು ನಾವು ಅದನ್ನು ಉತ್ಪಾದನೆ ಮಾಡ್ಕೋಬೇಕು.
ಹಾ ಹಾ. ಹ್ಮ್. ಈಗ ತೊಟ್ಟಿನ ನಿರ್ಮಾಣ ಮಾಡ್ಕೊಂಡಿದೀವಿ, ಮಳೆ ಬೀಳ್ತಿರುತ್ತೆ, ಬಿಸಿಲು ಬರುತ್ತೆ, ಇದಕ್ಕೇನಾದ್ರೂ ನಾವು ಮೇಲ್ಛಾವಣಿ ಏನಾದ್ರು?
ಹ್ಞೂ ಹ್ಞೂ ಸರ್, ಮೇಲ್ಛಾವಣಿ ನಿರ್ಮಿಸಲೇಬೇಕು.
ಈಗ ನಿಮ್ಮಂತರು ನಟರಾಜರ ಹೇಳ್ತಿರ್ತಾರೆ, ಸಾಮಾನ್ಯವಾಗಿ ಇಂಥ ತೊಟ್ಟಿ ಮಾಡಿದಾಗ ಈ ಹುಳುಗಳು ಅಥವಾ ಇಲಿ ಹೆಗ್ಗಣಗಳು ಹಾವುಗಳು ಜಾಸ್ತಿ ಇರ್ತವೆ ಅಂತಾರೆ.
ಹ್ಞೂ ಹ್ಞೂ ಜಾಸ್ತಿ ಇರುತ್ತೆ ಸರ್, ಜಾಸ್ತಿ ಇರುತ್ತೆ ಸರ್.
ಅದಕ್ಕೇನ್ ಮಾಡ್ಬೇಕಂತೀರಿ?
ಅದಕ್ಕೆ ನಾವು ಸುತ್ತಲೂ ಅವು ಹೋಗ್ದಂಗೆ ತಂತಿ ಬೇಲಿ, ಇಲ್ಲಾಂದರೆ ಬೇರೆ ಏನಾದರೂ ವ್ಯವಸ್ಥೆ ಮಾಡಬೇಕು.
ಹ್ಮ್ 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 ಹ್ಮ್
ಅವಕ್ಕೆ ಬರ್ದಲೇ ಇರೋ ರೀತಿ ಏನಾದ್ರು ವ್ಯವಸ್ಥೆ ಮಾಡಬೇಕು, ನಿಯಂತ್ರಣ ಮಾಡಬೇಕು.
ನಿಯಂತ್ರಣ ಮಾಡಬೇಕು.
ನೀರು ಕಟ್ಟೋದು, ಏನಾನ ಇರುವೆ ಬರ್ದಂಗೆ ಆ ಥರ ವ್ಯವಸ್ಥೆ ಮಾಡಬೇಕು.
ಹ್ಮ್ ಹ್ಮ್. ಈಗ ಹುಳು ಬಿಟ್ಟ ಎಷ್ಟು ದಿವಸಗಳ ನಂತರ ಈ ಗೊಬ್ಬರ ನಮಗೆ ಹೊಲಕ್ಕೆ ಬಳಸೋದಿಕ್ಕೆ ಸಿದ್ಧವಾಗುತ್ತೆ ಅಂತೀರಿ?
ಹ್ಞೂ ಸರ್, 6 ತಿಂಗಳಿಂದ ಒಂದು 12 ತಿಂಗಳಿಂದ 6 ತಿಂಗಳ ಒಳಗೆ ಉತ್ಪಾದನೆ ಆಗುತ್ತೆ ಸರ್.
ಓ, ಗೊಬ್ಬರ ಆಗೋಗುತ್ತೆ, ತಯಾರಿಸುತ್ತೆ.
ಗೊಬ್ಬರ ಆಗುತ್ತೆ ಸರ್, ತೆಗೆದು ಬಿಡ್ಬೋದು.
ಹಾ. ಈಗ ಹೇಗೆ ಹುಳುಗಳಿಂದ ಗೊಬ್ಬರನ ಹೇಗೆ ವಿಂಗಡಿಸ್ತೀರಿ, ಬೇರ್ಪಡಿಸ್ತೀರಿ?
ಹ್ಞೂ ಸರ್, ಅದನ್ನು ಜಲ್ಡೆ ಹಾಕಿ ತೆಗಿತಾರೆ ಕೆಲವರು.
ಹಾ.
ನಾವು ಒಂದು ಸ್ವಲ್ಪ ಹುಳನ ಫಸ್ಟೇ ಹುಳ ಆರಿಸ್ಬಿಡ್ತೀವಿ, ನಮ್ಗೆ ಹುಳ ಬೇಕಲ್ಲ, ಆರಿಸ್ಬಿಟ್ಟು ಹುಳದ ಸಮೇತನೇ ನಾವು ಗಿಡಕ್ಕೆ ಕೊಡ್ತೀವಿ ಅಷ್ಟ.
ಹ್ಮ್ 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 ಹ್ಮ್.
ನಮ್ಗಿನ್ನ ಹುಳ ಉತ್ಪಾದನೆ ಆಗುತ್ತಲ್ಲ, ಜಮೀನಲ್ಲೂ ಹುಳ ಇರುತ್ತೆ, ನಮ್ಗಿಲ್ಲೂ ಇರುತ್ತೆ. ಅದಕ್ಕೆ ಅಡಿಕೆಗೆ ಕೊಡ್ತೀವಿ ನಾವು, ಅಡಿಕೆಗೆ ಅದನ್ನೇ ಡೈರೆಕ್ಟಾಗಿ ಹಾಕ್ಬಿಡ್ತೀವಿ ಅದು.
ಹೇಗೆ ಬಳಸ್ಬೋದು? ನೇರವಾಗಿ ಬಳಸ್ಬೇಕಾ ಅಥವಾ ಏನಾದ್ರೂ ಗುಳಿ ತೆಗೆದು ಮಣ್ಣಾಗಿ ಹಾಕಿ ಮುಚ್ಚಿ ಏನಾದ್ರು?
ಸರ್, ನಾವೀಗ ಬಟನ್ಸಲ್ಲಿ ಈಗ ಅಗ್ತಾ ಸಾಲೆ ಹರಿಸ್ತೀವಿ ಅನ್ಕೊಳ್ರಿ, ಅದಕ್ಕೆ ಸರ್ಕೊಂಬಿಟ್ಟು ಸಾಲೆ ಹರಿಸ್ಬೇಕು.
ಹ್ಮ್. ಸಾಲಿರುತ್ತೆ, ಸಾಲಿರುತ್ತೆ.
ಅವಾಗ ಗಿಡಕ್ಕೆ ಡೈರೆಕ್ಟಾಗಿ ಸಿಗಲ್ಲ, ಭೂಮಿಗೆ ಒಳಗಿಂದ ತಗೊಳುತ್ತೆ.
ಹಾ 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 ಹಾ.
ಹ್ಞೂ, ಅವಾಗ ಡೈರೆಕ್ಟಾಗಿ ಸಿಗಲ್ಲ.
ಹ್ಮ್.
ಡೈರೆಕ್ಟಾಗಿ ಕೊಟ್ಟರೆ ಈಗ ಮಳೆಗೆ ಕೊಚ್ಚಿ ಹೋಗ್ಬೋದು, ಇಲ್ಲ ನೀರು ಹಾಯಿಸ್ತೀವಿ, ನೀರಿನಲ್ಲಿ ನೆಂದೋಗ್ಬೋದು.
ಹ್ಮ್ ಹ್ಮ್ ಹ್ಮ್
ಅದರಿಂದ ಸಾಲು ಏರಿಸ್ತೀವಲ್ಲ, ಸಾಲು ಏರಿಸಿದಾಗ ಮಣ್ಣಿಗೆ ಮಿಶ್ರಣ ಮಾಡ್ತೀವಿ ನಾವು.
ಆದ್ಮೇಲೆ ಹಾಕ್ಬಿಟ್ಟು ಅದಾದ್ಮೇಲೆ ಸಾಲು ಏರಿಸ್ಬಿಟ್ರೆ ಪೂರ್ಣ ಪ್ರಮಾಣದ್ದು ಅದಕ್ಕೆ ತಗೊಳುತ್ತೆ.
ಸಾಲು ಏರಿಸಿರಿ ಹ್ಞೂ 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 ಎಲ್ಲದಕ್ಕೂ ಹೀಗೆ ಮಾಡ್ಬೋದು.
ಎಲ್ಲದಕ್ಕೂ ಹೀಗೆ ಮಾಡ್ಬೋದು ಅಂತೀರಿ. ಹಾಗೆ ನಟರಾಜರೇ, ತಾವು ಹೇಳ್ತಾ ಇದ್ರಿ ಈ ಒಂದು ಮಾರುಕಟ್ಟೆ ಹತ್ರ ಇರೋ ಹಿತದೃಷ್ಟಿಯಿಂದ ಸ್ವಲ್ಪ ಹೂವಿನ ಬೇಸಾಯವನ್ನು ಮಾಡ್ತಾ ಇದ್ದೀನಿ ಅಂತಂದ್ರಿ.
ಹ್ಞೂ ಹ್ಞೂ ಹ್ಞೂ
ಈಗ ಹೂವಿನ ಬೇಸಾಯ ಮಾಡೋದ್ರಿಂದ ಏನೆಲ್ಲ ಅನುಕೂಲತೆ ಇದೆ ಅಂತೀರಿ? ಒಂದು ಈಗ ಸಮಗ್ರ ಕೃಷಿನಲ್ಲಿ ಅದು ಒಂದು ಭಾಗವಾಗಿ ನಾವು ಆಯ್ಕೆ ಮಾಡ್ಕೊಳ್ಳೋದಾದ್ರೆ ಎಷ್ಟು ಮಾಡ್ಕೊಳ್ಬೇಕು?
ಹ್ಞೂ ಹ್ಞೂ ಭಾಗವಾಗಿ. ಹ್ಞೂ
ಅಥವಾ 1 ಎಕರೆ ಇದೆ ಅಥವಾ 2 ಎಕರೆ ಇದೆ ಅಂದ್ರೆ 2 ಎಕರೆನೂ ಹೂವು ಹಾಕೋದು ಒಳ್ಳೇದಾ, ಸ್ವಲ್ಪ ಪ್ರಮಾಣದಲ್ಲಿ ಹಾಕೊಂಡು ಮಾಡೋ ನಿರ್ವಹಣೆ ಮಾಡೋದು ಒಳ್ಳೇದಾ?
ಸರ್ ನಾವು 2 ಎಕರೆನೂ ಹೂವು ಮಾಡ್ತೀವಿ ಅಂತ ಹೋದರೆ ಲಾಸು ಜಾಸ್ತಿ ಗ್ಯಾರಂಟಿ ಆಗ್ಬೋದು.
ಹ್ಮ್.
ನಾವು ಒಂದು ಬ್ಯಾಚು ಮುಗೀತಿದ್ದಂಗೆ ಇನ್ನೊಂದು ಬ್ಯಾಚ್ ರೆಡಿ ಮಾಡ್ಕೋಬೇಕು.
ಓಹೋ, ಹಂತ ಹಂತಗಳನ್ನು ಮಾಡ್ಕೊಳ್ಬೇಕು.
ಆ ಮಾರುಕಟ್ಟೆ ಏರಿಳಿತ ಹೇಗಿರುತ್ತೆ ಹೇಳೋಕ್ಕಲ್ಲ ರೇಟು.
ಹ್ಮ್. ಹೇಳಕ್ಕಾಗಲ್ಲ, ನಿಜ. ಹೌದು ಹೌದು ಹೌದು.
ಆದ್ದರಿಂದ ನಾವು ವೈಜ್ಞಾನಿಕವಾಗಿ ರೆಡಿಯಾಗಿ ಬ್ಯಾಚ್ ವೈಸು ನಾವು 1 ಎಕರೆಯಲ್ಲಿ 3 ಬ್ಯಾಚ್ ಮಾಡ್ಕೋಬೇಕು.
ಹ್ಮ್ ಹ್ಮ್. 3 ಹಂತಗಳನ್ನು ಮಾಡ್ಕೊಳ್ಬೇಕು.
ಹಂತಗಳನ್ನು ಮಾಡ್ಕೊಂಡು ಆ ಹೂವು ಬೆಳಿಬೇಕು.
ಹ್ಮ್. ಭೂಮಿ ಸಿದ್ಧತೆ ನಾನು ಹೇಗೆ ಮಾಡ್ಕೊಳ್ಬೇಕು?
ಸರ್ ಫಸ್ಟಿಗೇನೆ ನಾವು ಉಳುಮೆ ಮಾಡಿಬಿಡ್ಬೇಕು.
ಹ್ಮ್
ಐದಲ್ಲು ನೇಗಿಲಿಂದ ಉಳುಮೆ ಮಾಡಿಬಿಡ್ಬೇಕು.
ಹ್ಮ್.
ಮಾಡಿಬಿಟ್ಟು ಒಂದು ತಿಂಗಳು, 1.5 ತಿಂಗಳು, 2 ತಿಂಗಳು ಕಾಲಾವಕಾಶ ಬೇಕೇ ಬೇಕು ಭೂಮಿಗೆ ಹದಗೊಳಿಸ್ಬೇಕಾದ್ರೆ.
ಹೌದು ಹೌದೌದು, ಬೇಕು. ಹ್ಮ್ ಹ್ಮ್
ಅದರಲ್ಲಿರೋ ಕಳೆ ಅದೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಆಮೇಲೆ ನೆಕ್ಸ್ಟು ಸ್ವಚ್ಛಗೊಳಿಸ್ಕೊಂಡು ರೋಟೋವೇಟ್ರ್ ಹೊಡ್ಕೊಂಡು ಆಮೇಲೆ ಸೊಸಿ ಸಿದ್ಧತೆ ಮಾಡ್ಕೊಂಡು ಸಸಿಗಳನ್ನ ರೆಡಿ ಮಾಡ್ಕೊಂಡು ನಾವೇ ಸಿದ್ಧಪಡಿಸ್ಕೋಬೋದು.
ಹ್ಮ್. ಸ್ವಚ್ಛಗೊಳಿಸ್ಕೊಂಡು ಮಾಡ್ಕೊಳ್ಬೇಕು. ಹ್ಮ್ ಹ್ಮ್. ಸೊಸೆಗಳನ್ನ ನಾವೇ ಸಿದ್ಧಪಡಿಸ್ಕೊಳ್ಬೋದಾ ಅಥವಾ ಎಲ್ಲ ಬೇರೆ ಕಡೆಯಿಂದ ತಂದ್ರೆ ಒಳ್ಳೇದಾ?
ನಾವೇ ಬೀಜ ಮಾಡ್ಕೊಂತೀವಿ, ಬಟನ್ಸು ನಾವೇ ರೆಡಿ ಮಾಡ್ಕೊಂತೀವಿ ನಮಗೆ.
ಈಗ ಮಡಿಗಳನ್ನ ಮಾಡ್ಕೊಳ್ಬೇಕು ಅಂತಂದ್ರೆ ನಿಮ್ಮ ಪ್ರಕಾರ ಏರ್ ಮಡಿಗಳು ಮಾಡ್ಕೊ ಹೇಗೆ ಹೇಗೆ ಸಿದ್ಧಪಡಿಸ್ಕೊಳ್ಬೇಕು?
ಹ್ಞೂ ಹ್ಞೂ ಸರ್ ಹಿಂಗೆ 3 ಅಡಿ, ಹಿಂಗೆ 7 ಅಡಿ, 5 ಅಡಿ ಉದ್ದ ಏರು ಮಡಿ ರೆಡಿ ಮಾಡ್ಕೊಂತೀವಿ ನಾವು.
ಹ್ಮ್.
ರೆಡಿ ಮಾಡ್ಕೊಂಡು ಅದಕ್ಕೆ ಅರ್ಧ ಅಡಿ ಸಾಕೆ, ಅರ್ಧ ಅಡಿ ಸಾಕು.
ಭೂಮಿಯಿಂದ ಒಂದು ಅರ್ಧ ಅಡಿ ಇದ್ರೆ ಸಾಕಾ? ಅರ್ಧ ಅಡಿ ಇದ್ರೆ ಸಾಕು. ಹಾ. ಹ್ಮ್
ಅದಕ್ಕೆ ಏರು ಮಡಿ ಮಾಡ್ಕೊಂಡು ಅದ್ರೊಳಗಡೆ ಬೀಜ ಚೆಲ್ಕೊಂಡು ಅದುವಾಗ ಅದ್ಗೊಳಿಸ್ಕೊಂತೀವಿ ನಾವು.
ಹ್ಮ್. ಅದಕ್ಕೇನಾದ್ರೂ ಗೊಬ್ಬರ ಗಿಬ್ಬರ ಹಾಕ್ಬೇಕಾ?
ಗೊಬ್ಬರ ಇದು ಎರೆಹುಳು ಗೊಬ್ಬರ ಐತಲ್ಲ, ಅದು ತಿಪ್ಪೆ ಗೊಬ್ಬರ ಎಲ್ಲ ಅದನ್ನು ಮಿಶ್ರಣ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ನಾವು ಬೀಜನ ಅದ್ರೊಳಗೆ ಬಿಟ್ಕೊಂತೀವಿ.
ಹ್ಮ್. ಮಿಶ್ರಣ ಮಾಡ್ಕೊಂಡು. ಹ್ಮ್. ಏನ್ ಚೆಲ್ಲಬೇಕಾ ಅಥವಾ ಏನಾದ್ರು ಮರಳನ್ನು ಮಿಶ್ರಣ ಮಾಡಿ ಏನಾದ್ರು ಹಾಕ್ಬೇಕಾಗ್ತದ?
ಚೆಲ್ಲಬೇಕು. ಇಲ್ಲ ಇಲ್ಲ, ನಾವೇ ಕೈಯಲ್ಲಿ ಚೆಲ್ತೀವಿ, ಚೆಲ್ತೀವಿ.
ಕೈಯಲ್ಲಿ ಚೆಲ್ತೀರಿ. ಚೆಲ್ಲಿ ಆಮೇಲೆ ಅದ್ರ ಮೇಲೆ ಮಣ್ಣು ಮುಚ್ಚಬೇಕಾಗ್ತದೆ.
ಅದ್ರ ಮೇಲೆ ಇದು ಇರುತ್ತಲ್ಲ ಎರೆಗೊಬ್ಬರ, ಅದೆಲ್ಲ ಹಾಕ್ಬಿಟ್ಟು ಕೈಯಲ್ಲಿ ಇದು ಮಾಡ್ತೀವಿ.
ಹ್ಮ್. ಹ್ಮ್. ಈಗ ಗಿಡ ನಾವು ಈಗ ಒಂದು ಒಟ್ಲು ಪಾತಿ ಅಥವಾ ಏನೋ ಮಡಿ ಅಂತೀವೋ, ಆದ್ರೆ ಎಷ್ಟು ದಿವಸಕ್ಕೆ ನಾವು ಕೀಳ್ಬೇಕಾಗತ್ತೆ ಸಸಿಗಳನ್ನ?
ಹ್ಞೂ ಸರ್ ಬಟಾನ್ಸ್ ಬಂದು ಒಂದು 28 ದಿವಸದಿಂದ ಒಂದು ತಿಂಗಳು 5 ದಿವಸದೊಳಗೆ ನಾವು ಅದನ್ನು ನಾಟಿ ಮಾಡಿಬಿಡ್ಬೇಕು ಕಿತ್ತು ಬೇರೆ ಕಡೆ.
ಹ್ಮ್. ಇಲ್ಲ ಒಂದೆರಡು ದಿವಸ ಏನೋ ಮಳೆ ಜಾಸ್ತಿ ಆಯ್ತು ಅಥವಾ ಕೃಷಿ ಕಾರ್ಮಿಕರು ಸಿಗ್ಲಿಲ್ಲ, ನಿಧಾನ ಆಯ್ತು ಅಂದ್ರೆ ಏನಾದ್ರು ತೊಂದರೆ ಆಗ್ತದ?
ಸರಿ ಸರ್, ಇಳುವರಿ ಕುಂಠಿತ ಆಗುತ್ತೆ, ಇಳುವರಿ ಕುಂಠಿತ ಆಗೇ ಆಗುತ್ತೆ.
ಓಹೋ, ಇಳುವರಿ. ಈಗ ಇದ್ರ ಮಾರಾಟ ಹೇಗೆ, ಯಾವ ಸಂದರ್ಭದಲ್ಲಿ ಇದನ್ನ ನೆಟ್ರೆ ನಮಗೆ ಮಾರಾಟ ಮಾಡೋಂಥ ಸಂದರ್ಭದಲ್ಲಿ ಅಧಿಕ ಲಾಭ ಸಿಗುತ್ತೆ ಅಂತೀರಿ?
ಹಬ್ಬಗಳು, ಮದುವೆಗಳು ಈ ಯಾವ ತಿಂಗಳಲ್ಲಿ ಜಾಸ್ತಿ ಇದ್ದಾವೆ ಹಬ್ಬಗಳು.
ಒಂದು ಯೋಜನೆ ಮಾಡ್ಕೊಬೇಕು. ಹ್ಮ್ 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 ಹ್ಮ್.
ಈಗ ಗೌರಿ ಹಬ್ಬ ಬರುತ್ತೈತೆ, ಈಗ ವರಮಹಾಲಕ್ಷ್ಮಿ ಬರ್ತೈತೆ, ಆ ಟೈಮ್ಗೆ ಅಂತ ನಾವು ಹೂವು ಬೆಳ್ಕೋಬೇಕು. ಆ ಟೈಮ್ಗೆ ಯೋಚನೆ ಮಾಡ್ಕೊಂಡು
ಮೊದಲೇ ಯೋಜನೆ ಮಾಡ್ಕೊಬೇಕು. ಇಷ್ಟು ದಿವಸ 4 ತಿಂಗಳಾದ್ರೆ ಅಲ್ಲಿಗೆ ಬರ್ತವೆ ಅಂತ.
ಅಲ್ಲಿ ಬರ್ತವೆ ಅಂತ ಮೊದಲೇ ಯೋಚನೆ ಮಾಡ್ಕೊಂಡು ಸಸಿ ಮಾಡಿ ರೆಡಿ ಮಾಡ್ಕೋಬೇಕು ನಾವು. ರೆಡಿ ಮಾಡ್ಕೊಂಡು ಅದನ್ನು ಬಿತ್ತನೆ ಮಾಡ್ಕೋಬೇಕು.
ಹ್ಮ್ ಹ್ಮ್. ಸರಿ ನಟರಾಜರೇ, ಇಲ್ಲಿವರೆಗೂ ನಮ್ಮ ವೀಕ್ಷಕರಿಗೆ ತಮ್ಮ ಕೃಷಿಯ ಅನುಭವಗಳನ್ನ ಜೊತೆಗೆ ಸಮಗ್ರ ಕೃಷಿ ಮಾಡಿದ್ರೆ ಏನೆಲ್ಲ ಅನುಕೂಲತೆಗಳನ್ನ ನಾವು ಪಡ್ಕೊಳ್ಬಹುದು, ನಮ್ಮ ಜೀವನವನ್ನ ನಾಲ್ಕಾರು ಜನ ಹೇಗೆ ಸೊಗಸಾದ ಜೀವನ ಸಾಧಿಸ್ತಾರೋ ಅದೇ ರೀತಿ ನಾವು ಸಾಗಿಸ್ಬೋದು ಅನ್ನೋದ್ರ ಬಗ್ಗೆ ಉದಾಹರಣೆಗಳೊಂದಿಗೆ ತಮ್ಮ ಅನುಭವಗಳನ್ನ ನಮ್ಮೊಂದಿಗೆ ಹಂಚಿಕೊಂಡ್ರಿ.
ಹ್ಞೂ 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 ಹ್ಞೂ
ನಮ್ಮ ರಾಜ್ಯದ ಕೃಷಿಕರ ಪರವಾಗಿ ತಮಗೆ ವಂದನೆಗಳು.
ಹ್ಞೂ ಹ್ಞೂ ನಮಸ್ಕಾರ.
ನಮಸ್ಕಾರ.
ಬಾರಿಸು Kannada ಡಿಂಡಿಮವ. ದೂರ.